ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ನೋಡ್ರಿ ನಾನು ನಿಮ್ಮ ಜೊತೆಗೆ ಯಾವ ವಿಷಯ ಶೇರ್ ಮಾಡ್ಕೊಳಕತ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗೈತೆ ರೀ, ಟೈಟಲ್ ನೋಡಿ. ಇವ ಇದು ಗೃಹ ಪ್ರವೇಶದ್ದು ಏನು ಲಾಸ್ಟ್ನೇ ಭಾಗ ಅಂತ ಹೇಳ್ರಿ ಅನ್ಕೋರಿ. ಯಾಕಂದ್ರೆ ಇಲ್ಲಿ ಲಾಸ್ಟಿಗೆ ಸ್ವಲ್ಪ ಫೋಟೋ ಅದು ಇದು ತೆಗಿಯಕತ್ತಿದ್ರು, ಅದೆಲ್ಲ ಇದು ಕ್ಲಿಪ್ಪಿಂಗ್ಸು. ಇವತ್ತು ಪೂಜೆದು ಲಾಸ್ಟ್ನೇದು ದಿನ ಏನೆಲ್ಲ ಆಯ್ತು, ಸ್ಪೆಷಲ್ ಆಯಿತು, ಒಂದು ಮೂಮೆಂಟ್ ನಡೀತು. ನಮ್ಗೆ ಆಸೆ ಇತ್ತು ಈ ಥರ ಮಾಡ್ಕೋಬೇಕನ್ನೋದು. ಹಾಗಾಗಿ ಅದನ್ನ ಒಳ್ಳೆಯ ಏನು ಇಂಥ ಕಾಲ ಕೂಡಿ ಬಂದೈತೆ ಅಂತ ಅಂತಾರಲ್ರಿ, ಆ ಥರ ಇತ್ತು. ಹೇಗೂ ಗುರು ಹಿರಿಯರಿದ್ದರು, ಐನೋರಿದ್ದರು, ಅಗ್ನಿಸಾಕ್ಷಿ ಇತ್ತು, ಎಲ್ಲ ಇತ್ತಲ್ರಿ. ಆಮೇಲೆ ಸಂಬಂಧಿಕರು ಅವ್ರು ಇವರು ಅವ್ರ ಅಂಥವ್ರ ಕಡೆಯಿಂದ ನಾವು ಮಾತು ಕೇಳ್ತಿದ್ವಲ್ಲ, ಅವರು ಇದ್ದರು, ಅವ್ರ ಮುಂದೆನೇ ಯಾಕೆ ಆಗಬಾರ್ದು, ಮತ್ತು ಪದೇ ಪದೇ ಈ ಥರ ಸಿಚುವೇಶನ್ ಬರೋದಿಲ್ಲ, ನಮ್ಮ ಜೀವನದಲ್ಲಿ ಮಾಡ್ಕೊಳಕ್ಕೆ ಆಗೋದಿಲ್ಲ ಅಂಥೇಳಿ ಶುಭ ಕಾರ್ಯದೊಳಗೆ ಇನ್ನೊಂದು ಶುಭ ಕಾರ್ಯನ ಆಗಲಿ, ನಮ್ಮ ಜೀವನದಲ್ಲಿ ಅದೊಂದು ಕೊರತೆ ಐತಲ್ಲ ಅಂಥೇಳಿ ನಾವು ಮೊದಲೇ ಈ ಥರ ಪ್ಲ್ಯಾನ್ ಮಾಡಿದ್ವಿ ರೀ. ಅದೇ ಥರ ನಾವು ಅಲ್ಲಿ ಹೇಳು ಹೇಳಿದ್ವಿ ಸ್ವಾಮಿಗಳಿಗೆ, ಅದರ ಪ್ರಕಾರನ ಆಯಿತು. ಏನು ಹೇಳಕ್ಕೆ ಹೊರ್ಟೀನಿ ಅನ್ನೋದು ಗೊತ್ತಾಯ್ತಲ್ಲ ರೀ ನಿಮ್ಗೆ.
ಎಲ್ಲರಿಗೂ ಮಂಗಳಾರತಿ ಕೊಡ್ರಿ. ಮಂಗಳಾರತಿ ಕೊಡ್ರಿ, ಕರ್ಪೂರ ಕೊಡ್ರಿ.
ಸಿಂಪಲ್ಲಾಗಿ ಈ ಗೃಹ ಪ್ರವೇಶ ಗೃಹ ಪ್ರವೇಶದ್ದು ಪೂರ್ತಿ ಪೂಜೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ರೀ, ಇದೆಲ್ಲ ನಿನ್ನೆ ನೋಡಿರಿ ನೀವು ನಿನ್ನೆ ವ್ಲಾಗ್ನಾಗ ಇದೆಲ್ಲ ಮಹಾಮಂಗಳಾರತಿ ಆದಮೇಲೆ ಇದ್ದಿದ್ದು. ಇದಿಷ್ಟು ಆದಮೇಲೆ ಏನು ಮಾಡಿದ್ವಿ ಅಂದ್ರೆ ನಮಗೆ ಮದುವೆ ಆಗಿ ಮದುವೆ ಮಾಡಿದರು. ಅಂದ್ರೆ ಮದುವೆ ಅಂದ್ರೆ ಸಿಂಪಲ್ಲಾಗಿ ಇಬ್ಬರು ಹಾರ ಚೇಂಜ್ ಮಾಡ್ಕೊಂಡ್ವಿ ರೀ. ಇದೊಂದು ಭಾಳ ಖುಷಿ ಕೊಡೋ ಅಂಥ ವಿಷಯ. ಹೆಂಗೆ ಹೇಳ್ಬೇಕಂದ್ರೆ, ಯಾಕಂದ್ರೆ ಅಕ್ಷತೆ ಇತ್ತು, ಅಗ್ನಿಸಾಕ್ಷಿ ಇತ್ತು, ಹಾಗಾಗಿ ಅವರು ಎಲ್ಲರೂ ಆಯ್ತು ಮಾಡೋಣ್ರಿ ಅಂತಂದ್ರು. ಹೇಳಿದ ಕೂಡಲೇ ಬಂದವರು ಸತ್ಯ ಹ್ಞೂ ಅಂದ್ರಪ್ಪ, ಅದೊಂದು ಖುಷಿ ಆಯ್ತು ನನಗೆ. ಎಲ್ಲರೂ ಅಲ್ಲೆಲ್ಲ ನೀವು ನೋ ಗಮನಿಸ್ ಗಮ್ ನೀವೆಲ್ಲ ನೋಡ್ತಿರ್ತೀರ ವಿಡಿಯೋದಾಗ ಯಾರು ಹೆಂಗಿರ್ತಾರೆ ಏನು ಅಂತೇಳಿ. ಅದೇನು ನಾನು ಪ್ರ ಒತ್ತಿ ಒತ್ತಿ ಹೇಳೋ ಅವಶ್ಯಕತೆ ಇಲ್ಲ, ನೀವೆಲ್ಲ ನೋಡೇ ಬಿಡ್ತೀರಿ ವಿಡಿಯೋದಾಗ, ಎಲ್ಲರೂ ಕಾಣಿಸ್ತಿರ್ತಾರೆ. ಇಲ್ಲಿ ನೋಡಿರಿ, ಅಗ್ನಿಸಾಕ್ಷಿ ಐತಿ, ಶಿವ ಪಾರ್ವತಿ ಗಣೇಶ ದೇವ್ರುಗಳ ಮುಂದೆ. ನನ್ನ ಯಜಮಾನ್ರು ಎಲ್ಲದ್ರಾಗ ಆ ಥರ ಮೊದ್ಲು ಅವ್ರು ಹೇಳ್ಯಾರ, ಅವ್ರು ಹಾಕ್ಲಿ ಹಾರ ಅಂತೇಳಿ ತಾವೇ ಹಾಕಕ್ಕೆ ಬರ್ತಿದ್ರು. ಅದಕ್ಕೆ ತಡಿಸಿ ಫಸ್ಟ್ ನನ್ನ ಕಡೆ ನಾನು ಫಸ್ಟ್ ಹಾರ ಹಾಕಿದೆ, ಆಮೇಲೆ ಅವರು ಹಾರ ಹಾಕಿದ್ರು. ಮತ್ತು ಅಕ್ಷತೆ ಕಾಳು ಇತ್ತಲ್ರಿ ಎಲ್ಲ, ಭಾಳ ಖುಷಿ ಆಯ್ತು ನನಗಂತೂ. ಇದೊಂದು ಬಾಕಿ ಇತ್ತು, ಮಾಡ್ಕೋಬೇಕು ಮಾಡ್ಕೋಬೇಕು ಈ ಥರ ಒಂದು ಅಂತೇಳಿ ಅನ್ಕೋತಿದ್ದೆ. ಅದು ಫೈನಲಿ ನಮ್ಮ ಗೃಹ ಪ್ರವೇಶ ಆದಮೇಲೆ ನಮ್ಮ ಹೊಸ ಮನೆಯಲ್ಲಿ ಫಸ್ಟ್ನೇ ಇದೊಂದು ಶುಭ ಕಾರ್ಯನ ಆಯಿತು. ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯ್ತು ನಮ್ಮಿಬ್ಬರಿಗೂ. ಯಾಕಂದ್ರೆ ಅಕ್ಷತೆ ಕಾಳು ಕೊಡಲಿಲ್ಲ, ಅದು ಆಗಿಲ್ಲ ಇದು ಆಗಿಲ್ಲ ಅಂತ ಈ ಥರ ಕೆಟ್ಟದಾಗಿ ಮಾತಾಡ್ತಿದ್ರು.
आयतनवां भवति। य एवं वेद योपामायतनं वेद आयतनवां भवति।
ಅಂದರೆ ನಮ್ಮ ಮದುವೆನೇ ಆಗಿಲ್ಲ ಹಾಗೆಲ್ಲ ಆಯ್ತಲ್ರಿ.
अग्निर्वा अपामायतनं वो वायुतनवां भवति। य एवं वेद योपामायतनं वेद आयतनवां भवति। मन्त्रपुष्पाञ्जलिं समर्पयामि।
ಮಾಯಿನ್ ಬರ್ರಿ.
ಕ್ಲಾಸ್
ಚೆನ್ನಾಗಾತು. ಅಲ್ಲಿ ಕಣ್ಣು ತೆಗಿಯಕ್ಕೆ ಹಂಗಾಗಿರ್ತೈತೆ.
ಇಬ್ರು ಒಂದೇ ಸಲ ಮಾಡ್ತಾರ ಸುಮಿತ್ರ.
ನೀವು ಕಟ್ಟಿಗೆ ಹೊಡೆದ್ರೆ ಇನ್ನ ಅದು ಕಟ್ಟಿಗೆ ಹೊಳ ನಿಮ್ಗೆ ಒಬ್ಬನಿಗೆ ತ್ರಾಸಲ್ಲ, ನಮಗೂ ತ್ರಾಸ.
ಇಲ್ಲ ನೋಡ್ರಿ ಫೋಟೋಗೆ ಕೊಡ್ರಿ.
ಒಣಗಿದ ತಾನೇ ನಮಗೆ ತ್ರಾಸ ಇರಂಗಿಲ್ಲ, ನಿಮಗೂ ತ್ರಾಸ. ಹೇಳ್ರಿ.
ಕಾಪಿ ಮಾಡ್ಬೇಕು.
ಹಂಗ ಹಾಲು ಸಕ್ಕರೆ ಹಂಗಿರ್ಬೇಕು ನೋಡಿ ಈಗ ಹೊಸ ಮನೆಯೊಳಗೆ.
ಓಕೆ.
ತೇನ ಉಚ್ಯತೆ ಮಾತರಃ ತಸ್ಮಾದರಂಗಮಾಮೋ ಯಸ್ಯ. ಬಲಗೈ ತಾಳ ಹಿಡ್ಕೊಡ್ರಿ, ಬತ್ತಿ ಆಫ್ ಕೊಡ್ರಿ ಹೇಳ.
ಹಂಗ್ರೆ
ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಾಮಂ ವೃಷಭಾಕಾರಂ ಚ ಭಸ್ಮೇ ಭಸ್ಮಂ ಧಾರಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕಾಮಿನಿ ಪುಷ್ಪಾಣಿ ಸಮರ್ಪಯಾಮಿ.
ಇಲ್ಲಿ ನೋಡ್ರಿ ಅಕ್ಕ.
ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಕರಾಯ ನಮಃ ಶಿವಾಯ ಶಾಂತಾಯ ಪೂಜಾಮಿ ಪೂಜೆ ನಮಸ್ಕಾರಂ ಕರೋಮಿ. ನಿರ್ಮೂಲ್ಯ ವಿಸರ್ಜನಂ ಕರೋಮಿ.
ಚಲೋ ಆತ್ರಿ ಪೂಜೆ, ಭಾಳ ಚಲೋ ಆತ.
ಸ್ನೇಹಿತರೆ, ಇದು ಐದು ಜನ ಇವರೇ ಮುತ್ತೈದೆಯರು ನಾನು ಮಾಡಿದವರು. ಅಕ್ಕ ಇವ್ರು ನಮ್ಮ ಚಿಕ್ಕಮ್ಮಗಳು, ನಮ್ಮ ಚೈತ್ರ, ಅಲ್ಲಿ ನಮ್ಮ ವಿವರ್ ಪ್ರಿಯಾಂಕಾ, ಆಮೇಲೆ ಅವರೂ ವಿವರ್ ಗಂಗಾಕ, ಅವರಿಬ್ಬರು ಅಂತ ನಿಮಗೆಲ್ಲ ಗೊತ್ತೈತಿ. ಇಷ್ಟು ವಿಡಿಯೋದಾಗ ಲಾಗ್ನಾಗ ಇದ್ರವರು. ಆಮೇಲೆ ಈ ಕಡೆ ನಮ್ಮ ಚಿಕ್ಕಮ್ಮ, ಇವ್ರನ್ನ ನಿನ್ನೆ ಲಾಗ್ನಾಗ ನೋಡಿರ ಆಲ್ರೆಡಿ. ಇವ್ರು ಐದು ಜನನೂ ಒಂದೇ ತಿಳ್ಸಿದ್ದೆ ನಾನು. ಅವ್ರಿಗೆಲ್ಲನೂ ಉಡಿ ತುಂಬಿ ಆರತಿ ಮಾಡಿದೆ. ಯಾಕಂದ್ರೆ ಊಟದ್ದು ನಾವು ಹೇಳಿದ ಟೈಮ್ಗಿಂತ ಸ್ವಲ್ಪ ಒಂದು ಒಂದು ಅರ್ಧ ತಾಸು ಲೇಟಾಗೇ ಬಂದರೆ ಅವರು. ಹಾಗಾಗಿ ಸ್ವಲ್ಪ ಊಟದ್ದು ಲೇಟ್, ಊಟ ಟೈಮಿಗೆ ಆಗೈತೆ ರೀ, ಆದ್ರೆ ನಾವು ಅಂದ್ಕೊಂಡಿದ್ಕಿಂತ ಸ್ವಲ್ಪ ಲೇಟಾಗಿ ಬಂದರು ಅಷ್ಟೇ. ಮತ್ತು ಅದು ಬಿಟ್ಟರೆ ಬೇರೆ ಏನಿಲ್ಲ. ಹೊರಗಡೆ ಎಲ್ಲರೂ ಇಷ್ಟು ಜನ ಇದ್ರು ನೋಡ್ರಿ, ಬಂದವರೆಲ್ಲ ದೊಡ್ಡವರು ಅವರೆಲ್ಲ. ಇವರು ನಮ್ಮ ಇವರೇ. ಆಮೇಲೆ ಫಸ್ಟಿಗೆ ಊಟ ಕೊಡಾಕತ್ತಿದ್ರು. ಯಾರಿಗೆ? ಮುತ್ತೈದೆಯರಿಗೆ ಫಸ್ಟ್ ಊಟ ಕೊಡ್ಬೇಕು ಅಂತ ಹೇಳಿದರು ಐನವರು. ಹಾಗಾಗಿ ನಾವು ಫಸ್ಟಿಗೆ ಮುತ್ತೈದೆಯರಿಗೆಲ್ಲ ಊಟ ಕೊಡಾಕತ್ತೀವಿ ರೀ ನಿಂತ್ಕೊಂಡು. ರೇಣುಕಾ ನಾನು ಈ ಕಡೆ ಹೊರಗಡೆ ನಮ್ಮ ಚಿಕ್ಕಮ್ಮ, ಯಾಕಂದ್ರೆ ಮನೆ ಸಣ್ಣದಿರೋದ್ರಿಂದ ಆ ಕಡೆ ಈ ಕಡೆ ಅಡ್ಡಾಡೋಕೆ ಜಾಗನೇ ಇರಲಿಲ್ಲ. ಅವ್ರು ಹಾಲ್ನಾಗ ಕುಂತಿದ್ರಲ್ರಿ ಬಾಗಿಲಿಗೆ. ಹಾಗಾಗಿ ಈ ಕಡೆ ಹೊರಗಡೆ ನಮ್ಮ ಚಿಕ್ಕಮ್ಮ ಒಬ್ರು ನಿಲ್ಸಿದ್ವಿ. ಅವ್ರದ್ದು ಯಾಕಂದ್ರೆ ಊಟ ಆಗೋರಿಗೆ ಎದ್ದೇಳ್ಬಾರ್ದಂತ, ಹಾಗಾಗಿ ನಾವೇ ಎಲ್ಲ ಊಟ ಬಡಿಸ್ಬೇಕಲ್ರಿ, ಹಂಗೆ ನಾವೇ ನಿಂತ್ಕೊಂಡಿದ್ವಿ. ಊಟದ್ದಂತೂ ಇಲ್ಲೇ ಐತೆ ನೋಡಿರಿ. ಹಾಲುಗ್ಗಿ ನಮ್ಮ ಉತ್ತರ ಕನ್ನಡ, ನಮ್ಮ ಬಾಗಲಕೋಟೆ ಸೈಡ ಹಾಲುಗ್ಗಿ ಅಂತೀವಿ. ನಮ್ಮ ಗದಗಲ್ಲೆಲ್ಲ ಬಂದ್ರೆ ಗೋಧಿ ಹುಗ್ಗಿ ಅಂತೀವಿ. ಅದು ಹಾಲುಗ್ಗಿ, ರೊಟ್ಟಿ, ಪಲ್ಯ, ಚಪಾತಿ, ಬದ್ನೆಕಾಯಿ ಪಲ್ಯ, ಕಾಳು, ಆಮೇಲೆ ಇನ್ನೊಂದು ಏನೋ ಐತ್ರಿ, ಹಪ್ ಬಜ್ಜಿ, ಹಪ್ಪಳ, ಅನ್ನ ಸಾರು, ಆಮೇಲೆ ಒಂದು ಬರ್ಫಿ ಸ್ವೀಟ್. ಇಷ್ಟು ನಮ್ಮದು ಗೃಹ ಪ್ರವೇಶದ್ದು ಮೆನು ಆಗಿತ್ತು ರೀ. ಎಲ್ಲ ಅಡುಗೆ ಎಲ್ಲ ನಿಜವಾಗ್ಲೂ ಭಾಳ ಚಲೋ ಮಾಡಿಸಿದ್ರು. ನಾವು ಹೆಂಗೆ ಹೇಳಿದ್ವೋ ಅಷ್ಟೇ ರುಚಿಯಾಗಿ ಹೇಳಿದ್ ಮಾಡಿಸಿದ್ರು. ಎಲ್ಲರೂ ಊಟ ಮಾಡ್ತಾರಲ್ಲ, ಅಡುಗೆ ಎಲ್ಲ ಚಲೋ ಐತಿ, ಪೂಜೆನೂ ಚಲೋ ಐತಿ, ಭಾಳ ಚಲೋ ಮಾಡಿದ್ರಿ ಅಂತೇಳಿ ಎಲ್ಲರೂ ಸಿಕ್ಕಾಪಟ್ಟೆ ಹೊಗಳಿದ್ರಿ ಬಂದವ್ರು ಮಾತ್ರ. ಅಷ್ಟೆಲ್ಲ ಆದಮೇಲೆ ನಾನು ನೋಡ್ರಿ ಆಗಿದ್ದು ಅಷ್ಟು ಸುಸ್ತಾಗ್ಬಿಡ್ತು ನನಗೆ. ಯಾಕಂದರೆ ಹಿಂದಿನ ದಿನ ಪೂರ್ತಿ ನಿದ್ದೆ ಇಲ್ಲ ರೀ, ನಿದ್ದೆ ಇರಲಿಲ್ಲ. ಮತ್ತು ಬೆಳಿಗ್ಗೆ ಬಂದು ಪೂಜೆ ಕೂತ್ಕೊಂಡಾಕಿ ಸಂಜೆಗೆ ಎಷ್ಟಾಯ್ತು ಹೇಳ್ರಿ, ಎಲ್ಲರದು ಎಲ್ಲ ಮುಗೀತು, ಎಲ್ಲ ಊಟ ಆಯ್ತು. ಎಲ್ಲಿ ನೋಡ್ರಿ ಹಿಂದೆಲ್ಲ ಖಾಲಿ ಖಾಲಿ ಕಾಣತ್ತೆ ಅಲ್ಲಿ ಚೇರ್ಸ್. ಲಾಸ್ಟಿಗೆ ಐದು ಗಂಟೆ ಆಗೈತೆ ರೀ ನಾವು ಊಟ ಮಾಡುವಾಗ. ಈಗ ಸಂಜೆ ಅಲ್ಲ, ನಾಲ್ಕೂವರೆಯಿಂದ ಐದು ಗಂಟೆ ಒಳಗೆ ಐತ್ರಿ. ಹಸಿವು ಮಿಕ್ಕಿದ ಮೇಲೆ ಊಟ ಹೋಗಲ್ಲ ಅಂತಾರಲ್ರಿ, ಹಂಗಾಗ್ಬಿಡುತ್ತೆ ನಮ್ಗೆ. ಬೆಳಗ್ಗೆ ನಾಷ್ಟಾನೇ ಇಲ್ಲ, ಖಾಲಿ ಹೊಟ್ಟೆ ಒಂದು ಗುಟು ನೀರು ಕುಡ್ದಿಲ್ಲ ನಾವು. ಪೂಜೆ ಆದಮೇಲೆ ಎಲ್ಲರೂ ಬರೋರು ಹೋಗೋರು ಮಾತಾಡ್ಸೋದು ಅದೆಲ್ಲ ಆಯಿತು. ಹಂಗಾಗಿ ಯಜಮಾನ್ರಿಗೆ ಹಂಗಾಯ್ತು, ನಂಗೆ ಆಯಿತು. ನನ್ಗೆ ಊಟ ಸೇರಲೇ ಇಲ್ಲ, ತನ್ನ ಸುಮ್ಮನೆ ಊಟ ಸೇರಲೇ ಇಲ್ಲ ರೀ. ಯಾಕಂದ್ರೆ ಹಸಿವು ಮಿಕ್ಕಿನ ಊಟ ಹೋಗೋದಿಲ್ಲ, ಆದರೂ ಉಣ್ಬೇಕಂತೇಳಿ ಇಬ್ಬರು ಕೂತ್ಕೊಂಡಿದ್ವಿ. ಪಾಪ ನಮ್ಮ ಗಂಗಾ ಅವರು ನಿಧಾನಕ್ಕಾಗಿ ಊಟ ಮಾಡಿರಿ ಅಂತ, ಅದು ಇನ್ನೂ ಊಟ ಮಾಡಕತ್ತಿದ್ದಿಲ್ಲ ರೀ ನಾವು. ಅವ್ರು ಊಟ ಮಾಡಿರಿ, ಭಾಳ ಲೇಟ್ ಐತಿ, ಬೆಳಿಗ್ಗೆ ಟಿಫನ್ ಮಾಡಿಲ್ಲ, ಆವಾಗಿಂದ ಪೂಜೆಗೆ ಹಂಗೆ ಕುಂತೀರಿ ಅಂತೇಳಿ ಇದೆಲ್ಲ ಅಡುಗೆ ನೋಡಿರಿ ಅಂತ ಹೇಳಿ ಅವು ಮತ್ತು ಊಟ ಹಾಕ್ಸ್ಕೊಂಬಂದು ಕೊಟ್ಟರು. ನಾವು ಊಟ ಮಾಡಾಕತ್ತಿದ್ರಿ, ಆದ್ರೆ ಅಷ್ಟು ಸೇರಲಿಲ್ಲ. ಹೋದಷ್ಟಾದರೆ ಎಷ್ಟಾದರೂ ತಿನ್ನಬೇಕಲ್ಲ ಅಂತೇಳಿ ಊಟ ಮಾಡಿದ್ವಿ. ಅದಾದಮೇಲೆ ಊರಿಗೆ ಎಷ್ಟೋ ಜನ ಈಗ ಇಲ್ಲೇ ಹೊಂಟಿದ್ರು ಸ್ನೇಹಿತರೆ. ಎಷ್ಟು ಒಂದು ಸ್ವಲ್ಪ ಜನ ಹೋಗೇ ಬಿಟ್ಟರು. ನಾನು ಅವ್ರನ್ನೊಂದೆಲ್ಲ ನೋಡ್ಕೋಬೇಕಾಗಿರ್ ಆಗಿತ್ತು. ಹೋಗೋರಿಗೆಲ್ಲ ಗೊತ್ತೈತಲ್ಲ, ಅರ್ಶಿನ ಕುಂಕುಮ ಕೊಡೋದು, ಬಂದರಿಗೆ ಅದೆಲ್ಲ ಮಾಡೋದು ಅಂತೇಳಿ ಅದು ಮಾಡ್ಕೊಂಡು ನಿಂತಿದ್ದೆ. ಈ ಕಡೆ ಎಲ್ಲ ಇದು ಪೂಜೆ ಆಯ್ತಲ್ರಿ, ಅವ್ರು ಏನು ಹೇಳಿದ್ರು ಐನೋರು ಹೋಗುವಾಗ, ನೀವೆಲ್ಲ ಊಟ ಅದೆಲ್ಲ ಮಾಡ್ಕೊರಿ, ಮುಂದಿಂದೆಲ್ಲ ಮುಗಿಸ್ಕೊರಿ, ಸಂಜೆ ನಾವು ಐದು ಗಂಟೆ ಅಷ್ಟೊತ್ತಿಗೆ ಬರ್ತೀವಿ, ಬಂದು ಪೂಜೆ ಇಡುತ್ತೀವಿ ಅಂತೇಳಿ ನಮ್ಗೆ ಹೇಳಿ ಹೋದರು. ನಾನು ನಾವೆಲ್ಲ ಏನು ಮಾಡಿದ್ವಿ, ಎಲ್ಲರೂ ಹೋದ್ರಲ್ರಿ, ನಮ್ಮದು ಊಟ ಆಯಿತು. ಅವರು ಯಜಮಾನ್ರು ನೋಡ್ರಿ ಇಲ್ಲಿ ಎಲ್ಲ ಪೂಜೆ ಆದಮೇಲೆ ಇದು ಎಲ್ಲರೂ ಹೋದ್ಮೇಲೆ ಊಟದವ್ರದ್ದು ಎಲ್ಲ ಆಯ್ತು ರೀ, ಹೋದರು. ಇವರೆಲ್ಲ ಇಲ್ಲಿ ಅವ್ರು ಊಟ ಬಡ್ಸಕ್ಕೆ ಬಂದಿರಲ್ಲ, ಅವರೆಲ್ಲ ಬಂದರು ಒಳಗಡೆ ಪೂಜೆ ನೋಡೋಕೆ. ನಿಜವಾಗ್ಲೂ ಎಲ್ಲರೂ ಅವರು ಎಲ್ಲ ಇಲ್ಲೇ ಲೋಕಲ್ಲೇ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ಭಾಳ ಚಂದ ಮಾಡ್ಸಿರ್ ಬಿಡು ನೀವು ಪೂಜೆ ಅಂತೇಳೆಲ್ಲ. ಸುಮಾರು ಜನ ಹೋಗೋರು ಬರೋರು ಸತೆ ಬಂದು ಬಂದು ಪೂಜೆ ನೋಡ್ಯಾರೆ.
ಆಯ್ತು, ಒಳಗಿಂದ ತಗೊಂಡು ಬರ್ಸ್ಕೊಂಡ್.
ಮಾಡ್ಸಿದ್ದಕ್ಕೆ ಭಾಳ ಹೆಮ್ಮೆ ಅನಿಸ್ತು ನಂಗೆ, ಖುಷಿನೂ ಆಯ್ತು ಅಷ್ಟೇ. ಇದು ಸ್ನೇಹಿತರೆ, ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾಕತ್ತಿದ್ದೆ. ಮತ್ತು ವಾಪಸ್ಸು ಸಂಜೆ ರೀ ಮತ್ತು ಸ್ವಾಮಿಗಳು ಬಂದಿರು ಪೂಜೆ ಹೇಳೋಕೆ. ಸ್ನೇಹಿತರೆ, ಸಂಜೆ ನೋಡ್ರಿ ಇದು, ನಾನು ಹೋಗಿ ಸ್ವಲ್ಪ ಹೊತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ರೆಸ್ಟ್ ಮಾಡಾಕತ್ತಿದ್ದೆ. ಯಾವಾಗ ಹಿಂಗೋ ಮಲ್ಕೊಂಡಿನಿ ಹಂಗೆ ನಿದ್ದೆ ಹತ್ಬಿಟ್ಟಿತ್ತು ನನಗೆ. ಅವಾಗ ಒನ್ ಅವರ್ ಏನು ಮಲ್ಕೊಂಡಿನೇನು ರೀ ನಾನು, ನಾಲ್ಕು ಗಂಟೆ ಸುಮಾರು ಹಿಂಗತೆ, ನಾಲ್ಕೂವರೆಗೆ ಇಲ್ಲ ಹಾಫ್ ಆ್ಯನ್ ಅವರ್ ಐದು ಗಂಟೆಗೆ ಅಲ್ಲೇ ಫೋನ್ ಬಂತು. ಯಜಮಾನ್ರು ಇಲ್ಲೇ ಮನ್ಯಾಗ ಇದ್ರು ಅವರು. ಬಂದು ಮನೆಗೆ ಬಂದು ಆ ಹಳೆ ಮನೆಗೆ ಹೋಗಿದ್ನಲ್ರಿ, ಅಲ್ಲಿ ಬಂದು ಬಾ ಪೂಜೆ ಹೇಳ್ಬೇಕಾ ಅಜ್ಜಾರು ಬಂದಾರಂತ ಬಂದು ಕರ್ಕೊಂಡು ಬಂದರು. ಬಂದೀವ್ರಿ ಈಗ ಮಹಾ ಲಾಸ್ಟ್ನೇಕ ಮಂಗಳಾರತಿ ಮಾಡಿ ಪೂಜೆ ಹೇಳಬೇಕು.
ಹೀಗೆ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು.
ಕಾಡಿನೊಳಗೆ ನಲಿದು ದೀಪದ ಕಲೆ ಮೂಡ ಭಕ್ತನಿಗೊಲಿದು, ಬೇಡನ ಭಕ್ತಿಗೆ ಒಲೆದು ಅಕ್ಷಯ ನಿಟ್ಟು, ಬೇಡನ ಭಕ್ತಿಗೆ ಒಲೆದು ಅಕ್ಷಯ ನಿಟ್ಟು, ರೂಢಿಯೊಳಗೆ ನಲಿದಾಡುವ ಲಿಂಗಕ್ಕೆ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಬಲ್ಲಾಳನಿಗೊಲಿದು ಹವಿನ ಹಾಳ ಕಲ್ಲಪ್ಪನಿ.
ನನ್ನ ಮುಖದ ನೋಡಿದ್ರೆ ಗೊತ್ತಾಯ್ತು ಸ್ನೇಹಿತರೆ ಎಷ್ಟು ಸುಸ್ತಾಗಿನ ಅಂತೇಳಿ. ಬೆಳಗ್ಗೆ ಎದ್ದಾಗ ಹಿಂಗಿದ್ದೆ, ಈಗ ಹಂಗಾಗಿನ ಅಂತೇಳಿ. ನಿಜ ರೀ, ಯಾವ ಈ ಈ ಪರಿ ಸುಸ್ತು ಟಯರ್ಡ್ನೆಸ್ ಅಂತ ಯಾವತ್ತೂ ಆಗಿದ್ದಿಲ್ಲ ಬಿಡ್ರಿ ನಂಗೆ. ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ ನಾನು. ಯಾಕಂದ್ರೆ ಎರಡು ದಿನದಿಂದ ನಿದ್ದೆ ಇಲ್ಲ. ಆಮೇಲೆ ಪೂಜೆ ಎಲ್ಲ ನಾಲ್ಕು ಅವರ್ ಕೂತ್ಕೊಂಡು ಟೋಟಲ್ ಅದೊಂದೇ ಅಲ್ಲ, ಮೆಂಟಲಿ ಸ್ಟ್ರೆಸ್ಸನ್ನು ಜಾಸ್ತಿ ಆಗ್ಬಿಟ್ಟು ಆಗ್ಬಿಡ್ತು ರೀ ನನಗೆ. ಯಾರು ಹಂಗೆ ಹೋಗ್ತಾರೆ, ಯಾರು ಅದನ್ನೆಲ್ಲನೂ ಓಡಾಡೋದು ಅದನ್ನೆಲ್ಲ ನೋಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೂ ಎಷ್ಟೋ ಒಬ್ಬೊಬ್ಬರು ಸುಮ್ಮನೆ ಇರ್ತಾರೆ. ಕೆಲವೊಂದು ನಮ್ಮವರೇ ಅಂತ ಅನ್ಸ್ಕೊಂಡವರು ಮಾತು ಮಾತು ಅವರಿಂದ ಮಾತು ಕೇಳ್ಬೇಕಾಗತ್ತೆ. ಒಂದು ಸಣ್ಣದು ಏನಾದರೂ ಅವ್ರಿಗೆ ಹೋಗುವಾಗ ಏನಾದರೂ ಮಾಡದೇ ಇದ್ರೆ ಅದೆಲ್ಲ ಅಂದು ಹೋಗಿರ್ತಾರೆ. ಆ ಭಯ ನನಗಿತ್ತು, ಏನು ಮಾಡ್ತೀನಿ ಏನು ಅಂತೇಳಿ. ಆಯಿತು ಸ್ನೇಹಿತರೆ, ಅದೆಲ್ಲ ಆಯಿತು. ಆ ಪೂಜೆ ಎಲ್ಲ ನಮ್ಗೆ ಇಳುವಿ ಕೊಟ್ಟರು ಎಲ್ಲ. ಏನದು ಅಜ್ಜರು ಎಲ್ಲನೂ ಪೂಜೆದೆಲ್ಲ ತಗೊಂಡು ಹೋಗಾಕತ್ತಿದ್ರು. ಈ ಕಡೆ ನೋಡ್ರಿ, ಅಲ್ಲೇ ಹೊತ್ತಾಗೈತೆ, ಸಂಜೆ ಆಗಿತ್ತು, ಅಲ್ಲೇ ಆರು ಗಂಟೆ ಆಗೈತೆ ನೋಡ್ರಿ, ಕತ್ಲಾಗತೈತಿ. ನೀರು ಬಂದಿದ್ದು, ನೀರು ಎಸಾಕತ್ತಿದ್ದು, ನೀರೆಲ್ಲ ಖಾಲಿ ಆಗಿತ್ತು. ಒಬ್ರು ಕೇಳಿದ್ರು, ಅದೆಲ್ಲ ಪೂಜೆ ಮಾರನೇ ದಿವ್ಸ ಬಂದು ತೊಗೊಂಡು ಹೋದ್ರ ಅದೆಲ್ಲ ಅಂತೇಳಿ. ಇಲ್ಲ ರೀ, ಅವತ್ತೇ ಎಲ್ಲ ತೊಗೊಂಡೋದ್ರು ಅವರು ಪೂಜೆ ಇಳಿದ್ಮೇಲೆ. ಮಿಕ್ಕಿದ್ದೆಲ್ಲ ನಿಮ್ಮ ಮುಂದೆ ತೋರಿಸ್ತೀನಿ ಏನಾಯ್ತು ಅಂತೇಳಿ. ಇದು ನೋಡ್ರಿ ಸ್ನೇಹಿತರೆ, ರಾತ್ರಿ ರೀ ಎಲ್ಲರೂ ಇದೇ ಮನ್ಯಾಗ ಊಟ ಊಟ ಮಾಡಿದ್ವಿ. ಯಾಕಂದ್ರೆ ಊಟ ಜಾಸ್ತಿ ಉಳ್ದಿತ್ತದು ನಾವು ಮಾಡಿಸಿದ್ದು, ಅದನ್ನೇ ಎಲ್ಲ ಕೊಟ್ಟು ಹೋಗಿದ್ರು ಅವರು. ಜಾಸ್ತಿ ಉಳಿದ್ರೆ ಕೊಡ್ತೀವಿ ಅಂತಲೇ ಹೇಳಿದರು, ಮತ್ತು ಕೊಟ್ಟರು. ನಾವೆಷ್ಟು ಜನ ರೀ ಇಲ್ಲೇ ಇದ್ವಿ ನೋಡಿ, ನಮ್ಮ ಚಿಕ್ಕಮ್ಮರು, ನಮ್ಮ ಚಿಕ್ಕಮ್ಮ ಒಬ್ಬಾಕಿ, ನಮ್ಮ ಅವ್ವ ಒಬ್ಬಾಕಿ, ನಮ್ಮ ತಮ್ಮ, ನಮ್ಮ ಅಕ್ಕ, ಮಕ್ಕಳು, ನಾವು ಇಷ್ಟು ಜನ ಇದ್ವಿ. ಒಂದು ಏಳೆಂಟು ಜನ ಹಾಕಿದ್ವಿ ಎಲ್ಲರೂ ಸೇರಿ. ಅಷ್ಟು ಊಟ ಅಷ್ಟು ಕೊಟ್ಟಿದ್ವಿ. ಅಷ್ಟು ಎಲ್ಲರೂ ಊಟ ಎಲ್ಲ ಮಾಡಿ ಬಂದವರೆಲ್ಲ ಅವ್ರು ಅಜ್ಜರು ಹೇಳಿದ್ರು, ನೀವು ನಿಮ್ಮ ಕುಟುಂಬದವರು ಇಲ್ಲೇ ಮಲ್ಕೋರಿ, ಕದ ಹಾಕ್ಬಾರ್ದು ಗೃಹಪ್ರವೇಶ ಆದಮೇಲೆ ಅಂತ ಹೇಳಿದರು. ಹಾಗಾಗಿ ತನುಮನ ನಾನು ಯಜಮಾನ್ರು ನಮ್ಮ ಹೊಸ ಮನೆಯಲ್ಲೇ ಮಲ್ಕೊಂಡೀವಿ ರೀ. ಮಿಕ್ಕಿದವರೆಲ್ಲ ಬಂದವರು ಬೀಗರವರೆಲ್ಲ ಆ ಮನೆಗೆ ಹೋಗಿ ಬಿಟ್ಟು ಬಂದ್ವಿ, ಅಲ್ಲೇ ಮಲ್ಕೊಂಡ್ರು. ಯಾಕಂದ್ರೆ ಊಟ ಎಲ್ಲರೂ ಇದೇ ಸೇರೆ ಮಾಡಿದ್ವಲ್ಲ ರೀ, ಸೀದಾ ಮಲ್ಕೊಳಕ್ಕೆ ಅಲ್ಲಿ ಹೋದರು.
ನೋಡ್ರಿ, ಇದು ಮೊದಲನೇ ದಿನ. ಸ ನಿದ್ದೆ ಆರಾಮಾತ, ಸಂಪಾತ, ಶಾಂತವಾಗತ್ತ.
ಸಂಪಾದ ಆದ್ರೆ ಥಂಡಿ ಭಾಳ ಆಗತ್ತ ಆ ಮನೆಗಿಂತ ಇಲ್ಲಿ.
ಇಲ್ಲಿ ಬೈಲೈತಲ್ಲ, ಆ ಮನೆಯೊಳಗೆ ಸುತ್ತಮುತ್ತ ಮನೆ ಇದಾವಲ್ಲ, ಹಾಗಾಗಿ ಇಲ್ಲಿ ತಂಡಿ ಸ್ವಲ್ಪ ಜಾಸ್ತಿನ ಆತ.
ಹ್ಞೂ ಆಗಿದ್ದ ಸುಸ್ತಿಗೆ ಎಂತಲ್ಲಿ ಆದ್ರೂ ನಿದ್ದೆ ಹಿಂಗೆ ಕಣ್ಣು ಮುಚ್ತಿದ್ವು, ಹಂಗಾಗಿತ್ತು.
ಹ್ಞೂ ನನಗಂತೂ ಗೊತ್ತೇ ಇಲ್ಲ, ನೀವು ಬೆಳಗ್ಗೆ ಏಳು ದಿವಸ ತನಕ ಎಚ್ಚರಾಗಿಲ್ಲ. ಏನು ನೋಡ್ರಿ, ಕಬ್ಬು ಇವನ್ನೆಲ್ಲ ತೆಗೆದಿಲ್ಲ, ಮೇಲ್ ಮೇಲೆ ಸಾಮಾನು ಒಂದಿಷ್ಟು ತೊಗೊಂಡ್ವಿ ನಿನ್ನೆ. ಇದು ಹೋಮಕೊಂಡ ಇವತ್ತು ತೆಗಿಬೇಕ್ರಿ. ನಿನ್ನೆ ಅದನ್ನು ಒಳಗಿಂದ ನಾವು ಪೂಜೆದವರು ಬಂದು ಸಂಜೆ ಮುಂದೆ ಸ್ವಾಮಿಗಳು ಬಂದು ಇಳಿಸ್ಕೊಟ್ಟಿದ್ರು, ಹಾಗಾಗಿ ಅದು ಕುಲ್ಲ ಆಗೈತೆ.
ಪ್ಲೇಟ್ ಕೊಡು, ಪ್ಲೇಟ್.
ಏನು ಪ್ಲೇಟ ಬೆಳಗ್ಗೆ ದಾಮನಿಗೆ ಹೋಗ್ರು, ಅದಿಷ್ಟು ಬೀಗ ರಾಮನಿಗೆ ಹೋಗಿದ್ರೆ ನಮ್ಮ ಫ್ಯಾಮಿಲಿ ಅಷ್ಟೇ ಇಲ್ಲಿ ಮಕ್ಕೊಂಡಿದ್ವಿ.
ಇದಕ್ಕೆ ಹಾಕದನ್ ತುಂಬೆ
ಹೌದಿಲ್ಲ ಮನು, ನಿದ್ದೆ ಚಲೋ ಆತು ಹೊಸ ಮನ್ಯಾಗ?
ತುಂಬೆ ತುಂಬ
ಚಲೋ ಆತ. ಇವಾಗ ನೋಡ್ರಿ ಮೂರು ಮೂರು ಹಂಗೆ ಹಾಕೊಂಡ ನಮ್ಮ ಹಂಗೆ ಇವ.
ಅದು ಹೋದ ಮುಸ್ರಾಗ ತಾಟ ಅದ. ಹಾಂ.
ಸ್ಕೂಲ್ ಹೋಗಿಲ್ರಿ ಅವತ್ತ, ಇವತ್ತೊಂದು ದಿವಸ ಹಬ್ಬ ಐತಂತೀರಿ. ಏನೈತೆ ಮನು? ಹಬ್ಬ ಐತಂತ್ರಿ ಮನೆ ಓಪನಿಂಗ್ ದಿನ. ಇವ್ ನೋಡ್ರಿ ಸ್ವಲ್ಪ ಹಾರ ದೇವ್ರಿಗೆಲ್ಲ ಉದಿರ್ತಲ್ಲ ಅವನ್ನೆಲ್ಲ ಗೇಟಿಗೆ ಹಾಕಿದ್ವಿ. ಇದೇನಿದೆ ನೋಡಿ ಮ್ಯಾಲೆ ಇಟ್ಟಿದ್ವಿ ಅಲ್ಲಿ ಅದಾವ್ರಿ. ಈಗೆಲ್ಲ ಏನು ಸಟ್ಟಿಂಗ್ ಶಿಫ್ಟಿಂಗ್ ಐತ್ರಿ. ಮತ್ತೆ ಹೇಳ್ತೀವಿ ಆ ದೇವ್ರ ತುಳಸಿ ದೇವ್ರ ಹಾರ ಎಲ್ಲ ತುಳಸಿ ಕಟ್ಕೊಂಡು ಹಾಕಿವ್ರಿ.
ಸ್ನೇಹಿತರೆ, ಅಲ್ಲೆಲ್ಲ ಅಲ್ಲಿಂದ ಬಂದು ಮನೆಗೆ ಬಂದ್ರಿ. ಇಲ್ಲೆಲ್ಲ ಹೋಗೋಕ್ಕೆಲ್ಲ ರೆಡಿಯಾಗಿದ್ದರು ಬೀಗರು ಬಂದವರೆಲ್ಲ. ಹಾಗಾಗಿ ನಾಷ್ಟ ಮಾಡಾಕತ್ತೀವಿ ರೀ ಉಪ್ಪಿಟ್ಟು. ಮತ್ತು ಹಿಂದೆ ನಿಮಗೆಲ್ಲ ಗೊತ್ತೈತಿ, ಚುಮಾರಿನ ಹಚ್ಚಿಟ್ಟಿರ್ತೀವಿ ನಾವು ಇಂಥ ಫಂಕ್ಷನ್ ಇದ್ದಾಗ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದೊಂದು ಫಿಕ್ಸ್ ಇರಬೇಕು. ಚುಮಾರಿ ಹಚ್ಚಿದ್ವಿ ಇದಲ್ರಿ ಅದು. ಮತ್ತು ಮುನ್ ಮಂಡಕ್ಕಿ ಹಾಕಿ ನಾಷ್ಟ ಎಲ್ಲ ಹಾಕಿಕೊಟ್ಟೆ ರೀ. ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ನಾಷ್ಟ ಮಾಡಿದ್ವಿ. ಹೋಗೋರೆಲ್ಲ ಅವಸರ ಅವಸರ ಅವಸರವಾಗೆ ಅವಸರ ಭಾಳ ಅವಸರ ಮಾಡಾಕತ್ತಿದ್ರು. ಯಾರೂ ಒಬ್ಬರೂ ಇರಲಿಲ್ಲ ರೀ, ಎಲ್ಲರೂ ಹೋದರು. ಮತ್ತು ಏನು ಮತ್ತು ಅವರು ಅವ್ರವ್ರ ಕೆಲಸ ಇರ್ತಾವಲ್ಲ ರೀ, ನಮ್ಮ ಸಲುವಾಗಿ ಯಾಕೆ ಇದಾಗ್ತಾರೆ ಅಂತೇಳಿ ನಾವು ಸುಮ್ಮನಾದ್ವಿ. ಹೇಳೋಷ್ಟು ಹೇಳಿದ್ವಿ, ಇರೋರಿಗೆ ಇರ್ರಿ ಇರ್ರಿ ಅಂತೇಳಿ. ಆದ್ರೆ ಅವ್ರಿಗೆ ಇರ್ಲಿಕ್ಕಿಂತ ಹೆಚ್ಚಿಗೆ ಮುಖ್ಯವಾದ ಕೆಲಸಗಳು ಜಾಸ್ತಿ ಇದ್ವು ಅಂತ ರೀ ಹೋಗೋ ಊರಿಗೆ ಹೋಗಕ್ಕೆ. ಹಾಗಾಗಿ ಎಲ್ಲರೂ ಹೊರಟ ನಿಂತರು. ಆಯ್ತು ಬಿಡು ಅಂತೇಳಿ ನಾಷ್ಟಾರ ಮಾಡಿರಿ ಅಂತೇಳಿ ಎಲ್ಲರಿಗೆ ನಾಷ್ಟ ಮಾಡಿಸಿದ್ದೀವಿ ರೀ ಈಗ. ಆಮೇಲೆ ಪದ್ಧತಿ ಐತಲ್ಲ ರೀ ಬಂದವ್ರಿಗೆಲ್ಲ ರಿಟರ್ನ್ ಗಿಫ್ಟ್ ಅಲ್ಲೇ ನೋಡಿರಿ ನೀವು. ಹಾಗಾಗಿ ನಾನು ಫ್ಯಾಮ್ಲಿ ಒಳಗಾಯಿತು, ಫ್ರೆಂಡ್ಸ್ಗಾಯಿತು, ಬಂದವ್ರಿಗೆ ಆಯಿತು, ವ್ಯೂವರ್ಸ್ಗೆ ಆಯಿತು, ಪ್ರತಿಯೊಬ್ಬರಿಗೆ ರಿಟರ್ನ್ ಗಿಫ್ಟ್ ಏನು ತೊಗೊಂಡಿದ್ನಿ ಅಂತ ನೀವು ಅಲ್ಲಿ ವಿಡಿಯೋ ನೋಡಿರಿ. ಅದೇ ಥರನ ಇವಾಗ ಮನೆಯವ್ರಿಗೂ ಎಲ್ಲ ರಿಟರ್ನ್ ಗಿಫ್ಟ್ ಎಲ್ಲ ಕೊಟ್ಟೆ. ಎಲ್ಲರ್ನಿಗೂ ಬಿಡಲಿಲ್ಲ ರೀ, ಯಾರಿಗೂ ಹಂಗೆ ಇಟ್ಟು ಕಳಿಸಿಲ್ಲ ನಾನು. ನಮ್ಮ ಫ್ಯಾಮಿಲಿ ಒಳಗೆ ಇದ್ದವ್ರಿಗೆ ಮಾತ್ರ ಎಲ್ಲರಿಗೂ ಉಡ್ಸೆ ಕಳಿಸಿದೆ. ನೋಡ್ಬೋದು ನೀವು ಯಾರ್ಯಾರು ಎಲ್ಲ ಹೆಂಗಾಗ್ಯಾರ ಅಂತೇಳಿ. ಆಮೇಲೆ ಯಾರ ಮನಸ್ಸಿನಾಗ ಏನು ನೂರು ಅಂದ್ಕೊಂಡು ಹೋಲ್ರಿ, ಅವ್ರು ನಮ್ಮ ಬಗ್ಗೆ ಏನಾರ ಇಟ್ಕೊಂಡಿರಲಿ. ಆದ್ರೆ ನಾನು ನಮ್ಮ ಮನೆಗೆ ಬಂದಾರ ಅಂದಮೇಲೆ ಯಾರಿಗೆ ಆದ್ರೂ ನಾನು ಅತಿಥಿ ಸತ್ಕಾರನ ನನ್ಗೆ ಮನಸ ಇಚ್ಛೆನ ಇಷ್ಟಪಟ್ಟು ಮಾಡ್ತೀನಿ. ಅವರು ಒಳಗೊಂದು ಹೊರ್ಗೊಂದು ಇರ್ತಾರೆ, ಆದ್ರೆ ನಾನು ಹಂಗೆ ನಮ್ಮ ಮನೆಗೆ ಬಂದ್ರೆ ನಾನು ಹಂಗೆ ಮಾಡಲ್ಲ ರೀ ಯಾವತ್ತೂ. ಏನೋ ಒಂದೇ ಸರಿ ಒಂದೇ ಒಂದೇ ಭಾವನೆಯಿಂದ ನೋಡ್ತೀನಿ ನಾನು. ಮನಸ ಇಚ್ಛೆನ ಇಷ್ಟಪಡ್ತೀನಿ, ನಂಬ್ತೀನಿ. ಅವ್ರು ಎಷ್ಟೇ ನೋವು ಕೊಡಲಿ, ಎಷ್ಟೇ ಏನಾರ ಮಾಡಲಿ, ಇರುತ್ತಲ್ರಿ ಇನ್ನು ಏನು ಏನು ಹೇಳಕ್ಕೆ ಓ ಇರಲಿ ಬಿಡಿರಿ. ಒಟ್ಟಿನಲ್ಲಿ ಖುಷಿ ಖುಷಿಯಾಗಿ ಒಟ್ಟು ನಮ್ಮ ಮನೆ ಫಂಕ್ಷನಿಗೆ ಬಂದಾರಲ್ಲ, ಖುಷಿ ಖುಷಿಯಾಗೆ ಕಳಿಸ್ಬೇಕು ಅನ್ನೋದು ನನಗಿತ್ತು. ಹಾಗಾಗಿ ನಾನು ಅದೇ ಥರ ಏನು ಅಂದ್ಕೊಂಡಿದ್ನೋ ಹಾಗೆ ಮಾಡಿ ಖುಷಿ ಖುಷಿಯಾಗೆ ಕಳ್ಸಿದ್ವಿ.
ಏನೇನು ನೋಡ್ರಿ ಸಾಮಾನೆಲ್ಲ ಕಿತ್ತು ಇದು ಮಾಡತ್ತಿದ್ ಧೂಳ ನೋಡು. ಹಾಟ್ ಬಾಕ್ಸ್ ಐದಾರು ರೂಪಾಯಿ ಕೊಟ್ಟು ತೊಗೊಂಡೈತಿ.
ನೋಡ್ರಿ ಯಾವ ಪರಿ ಧೂಳಾಗ್ಯಾವ ಹಾಟ್ ಬಾಕ್ಸ್ ಅದು ನಾ ಯೂಸ್ ಮಾಡಲ್ಲ ಅಂತೇಳಿ
ಯಾವಾಗ ಏನಾದ್ರೆ ಟ್ರಿಪ್ ಅವಾಗ ಫಲ ಮಾಡ್ಕೊಂಡು ಭಾಳ ದೂರ ಹೋಗಿದ್ವಿ ನಾವು. ಒಂದ್ಸಲ ಆಲಿಮಿಟ್ಟಿಗೆ ಹೋಗಿ ಬಂದ್ವಿ ಅವಾಗ ಅವಾಗ ಬರ್ದಂತ ತೊಗೊಂಡಿದ್ಲಿ ಇದನ್ನ ಹಾಟ್ ಬಾಕ್ಸ್ ನೋಡ್ರಿ.
ಒಮ್ಮೆ ಎರಡು ಸಲ ಯೂಸ್ ಮಾಡೀನಿ, ಹಂಗಾಯ್ತೀನಿ. ಈಗೆಲ್ಲ ಕಿತ್ತಿಟ್ಟೈತ್ರಿ. ಇದು ನೋಡ್ರಿ, ನಮ್ಮ ಮನ್ಯಾಗ ಏನು ಮಾಡ್ತಿಂತೀವಿ ನಂಗೆ ಇಷ್ಟ. ಐದಾರು ಸಾವಿರ ರೂಪಾಯಿ ಕಿರಾಣಿ ತರಿಸಿ ಇಟ್ಟೀನಿ, ಅದನ್ನು ಖರ್ಚು ಆಗಲಿಲ್ಲ. ಅದೇನು ಎಲ್ಲ ಅಲ್ಲಿ ಆರ್ಡ್ರ್ ಕೊಟ್ಬಿಟ್ಟಿದ್ವಲ್ಲ ರೀ, ಹಾಗಾಗಿ.
ಇದ್ರಾಗ ಬಾಕ್ಸ್ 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 ಏನೈತಿ ಇಲ್ಲ ನೋಡ್ರಿ ರಂಗೋಲಿ ನೋಡ್ರಿ, ಮನೆ ಹಾಗಾಗಿ ರಂಗೋಲಿ ಸಿಗ್ಲಿಲ್ಲ ಇವ್ರಿಗೆ.
ಇವೆಲ್ಲ ಹಾಂ ತಾಮ್ರ ಸಾಮಾನು ತಿಕ್ಕದದು ಕಲರ್ ರಂಗೋಲಿ ಭಾಳ ಅದಾವ, ತಂದು ತಂದು ಇಡ್ತೀವ, ಅವು ಸಿಗೋದೇ ಇಲ್ಲ ಹೊಳ್ಳಿ ನಮ್ಗೆ ಅರ್ಜೆಂಟ್ ನಮ್ಮ ಟೈಮಿಗೆ.
ತಾಮ್ರ ತಿಕ್ಕದ ಅದು ಇದು ಇವು ಕಲರ್ ಕಲರ್ ರಂಗೋಲಿ ಪ್ಯಾಕೆಟ್ ಇನ್ನೂ ಸ್ವಲ್ಪ ಸಿಕ್ಕು ರೈನಗಡ ಹೋಗಿತ್ತು ನೋಡಿ ಈಗ ಅಲ್ಲೇ. ಇಲ್ಲ ಅಂತ ಮತ್ತೆ ತಗೊಂಡ್ ಬರೋದು.
ಹಾಂ, ಇಲ್ಲ ಅಂತ ತರೋದು. ನಮ್ಮ ತನು ಗಾಡಿ ಸಿಕ್ಕೈತ್ರಿ, ಅವನಿಗೂ ಖುಷಿ ಆಗೈತಿ. ಅವ್ರು ನಿನ್ನೆ ಡ್ರೆಸ್ ಬಿಚ್ಚಿಲ್ರಿ, ಅದ್ರ ಮೇಲೆ ಅದ್ರ ಮೇಲೆ ಜಾಕೆಟ್ ಅವ್ನು ಬಿಚ್ಕೊಂಡು ನಿಂತಾರ. ಅವ್ನು ಗಬ್ ಬೆಬ್ಸವ್ರಿಗೆ ಬಿಚ್ಚಿಸ್ರಿ ಹೇಳ್ರಿ, ಹೊಲ್ಸಾಗುತ್ತೆ ರೀ.
ಇದನ್ನ ಮ್ಯಾಲೆ ಇಟ್ಟಿದ್ವಿ ರೀ, ಇರ್ಲಿ ಬಿಡು, ಹರಿಮಠ ಹಾಕೋಲ್ಲ ಅವ್ರು.
ಎಷ್ಟು ಒಳ್ಳೆ ಡ್ರೆಸ್ ಅವು.
ಇಲ್ಲ ನೋಡ್ರಿ, ಎಂತ ಇಲ್ಲಿ ಸ ಪ್ರತಿಯೊಂದು ಸಾಮಾನು ಇಟ್ಬಿಡೋದು ನಾ ತೆಗೆದಿಟ್ಟಿರ್ತೀನಿ ರೀ, ಮ್ಯಾಲೆ ಇಟ್ಬಿಟ್ಟಿರ್ತೀವಿ. ಇದಕ್ಕೆ ಗಂಡ ಹೇಳ್ತೀನಿ ನಾವು.
ಮನೇಲಿ ಗೃಹಪ್ರವೇಶ ಟೈಮೇ ಸಿಗ್ಲಿಲ್ಲ ರೀ ಕಲರ್ ಹಾಕಿ ರಂಗೋಲಿ ಹಾಕಾಕ.
ಹ್ಞೂ ಇಲ್ಲ ಬೆಳಗ್ಗೆ ತೋರ್ಸೋಲ್ಲ ಎಲ್ಲ ಕಿತ್ತಿದ್ದೆಲ್ಲ ತೆಗಿ.
ಅವ್ರ ಅಜ್ಜಾರ ಅವಸರ ಮಾಡಿಬಿಟ್ರು. ಸರಿ ಬರ್ರಿ. ಈಗ ಪೂರ್ತಿ ಸ ಇದು ಸಾಕು ಸಾಕಾಗತ್ತೆ ರೀ ಕೇಳೋದು ಒಂದ್ಸದ ಅನ್ನತ್ಲೆ. ಯಪ್ಪ ನೀವು ಕರೆಂಟ್ ಜೊತೆ ಆಟ ಆಡ್ಬೇಡಲೇಪ್ಪ, ಭಾಳ ಹೊಡಿತ್ ನೋಡಿ ನಾ.
ಏ
ಮಕ್ಳು ಇಂಥದ್ದೆಲ್ಲ ಮಾಡಬಾರ್ದು. ಇಡು,
ಲೇ ಗೊತ್ತಾಗಲ್ಲ, ರಾಂಗ್ ಇನ್ಫಾರ್ ಕರೆಂಟ್ ಮುಟ್ಬಾರ್ದು ಯಾರಿಲ್ಲ ಸ್ಕೂಲಾಗ ಮ್ಯಾಮ್
ಡೇಂಜರ್ ವಸ್ತು ಮುಟ್ಬೇಡ ಅಂತ ಹೇಳ್ತೈತಿಲ್ಲ.
ನೋಡಲ್ಲೋಣ
ಬಿಚ್ಚ, ಬೇರೆ ಡ್ರೆಸ್ ಕೊಡ್ತೀನಿ, ಬಿಚ್ಚ್ರಿ ಇಬ್ರು.
ತಗೊಂಡ್ ನೋಡಿ ಇಲ್ಲೇ ನೋಡ್ರಿ, ಎಲ್ಲ ದೂರ ದೂಕಂತ ಎಲ್ಲ ಹಳೆ ಅರ್ಬಿ ನೆನಪಿಗಿರ್ಲಿ.
ಇಲ್ಲ ನೋಡ್ರಿ.
ಆ ನನ್ನ ಹೆಂಡತಿ ಒಂದು ಸ್ವಲ್ಪ ನಮ್ಮ ಮನೆ ತಿನ್ನೋ ಅರ್ಬಿ ಇಟ್ಟಾಡ್ರಿ, ಸಣ್ಣದ ಹಾಕಿದ ನೆನಪಿಗಿರ್ಲಿ.
ಏ ಅವ್ನು ತೆಗೆದು ಒಂದು ಬೇರೆ ಕಡೆ ಇಡ್ತೀನಿ.
ನನ್ನ ಗಂಡ ಫಸ್ಟ್ ಅರ್ಬಿ ಹಾಕಿದ ನೆನಪಿರ್ಲಿ ಅಂದಂದು ತಗೊಂಡು ಮಾಡ್ಯಾಳ.
ಹ್ಞೂ
ಎಲ್ಲ ಹೋಗೋದು ಹೋಗೋಣಂತ ಹೊಸ ಮನೆಗೆ
ಎಲ್ಲ ಒಗ್ಯಾವ್ರಿ ಇವ್ರಾಗ ಏನಿಲ್ಲ. ಇವು ಸ್ವೆಟರ್ದು ಇದೊಂದು ಬ್ಯಾಗ್, ಎಲ್ಲರೂ ಸ್ವೆಟರ್ ಅದಾವ. ಧೂಳು ನೋಡ್ರಿ ಅದ್ರ ಮೇಲೆ.
ನೋಡ್ರಿ, ಎಲ್ಲಿ ಗಾಳಿ ಇಲ್ರಿ, ಇಷ್ಟು ಧೂಳೈತಿ ಬಗಾನ ಸ್ವಲ್ಪ ಬೆಳಕು ಬರೋ ಧೂಳೈತಿ.
ಹ್ಞೂ ಆ ಮನೆ ಎಷ್ಟೈತೆ ನಡಿ ಧೂಳ.
ಇನ್ನು ಆ ಮನೆ ಇದಕ್ಕಿಂತ ಧೂಳು ಅದಕ್ಕೆ ಆ ಮನೆ
ಇದು ಗಾದಿ ಒಂದು ರಿಪೇರಿ ಮಾಡ್ಸಂತೀನಿ ರೀ, ಸರಿ ಅಲ್ಲಿ ಹಾಕೋಬೇಕು.
ರಿಪೇರಿ ಆಗಿದೆ ಐತಲ್ಲ, ಮನೆ ಮಾಡಿಸಿದ ಧೂಳ.
ಅಲ್ಲ ಧೂಳು ಧೂಳು ಅದು ರೀ. ಇದೇನ್ರಿ ಚೀಲದಂದ್ರೆ ನೆನಪಿಲ್ಲ ನಂಗೆ.
ನಾವು ಅಕ್ಕಿ ನೋಡ್ರಿ, ರೇಷನ್ ಹಾಕಿದ್ದು ಹಂಗೆ ಕುಂತಾವು ಮೂಲ್ಯಾಗ.
ಅವಾಗ ತಂದು ಎತ್ತಿಟ್ಟೆ ಅಲ್ಲ ಜಾಗ.
ಅಕ್ಕೆಲ್ಲ ಜೋಳ, ಅವಾಗ ಜೋಳ ಕೊಡ್ತಿದ್ರಲ್ಲ, ಅವು ಜೋಳ ಸರಿ ಅಂತ ಇಟ್ಟು ಅಲ್ಲಿ ಯಾರಿಗೆ
ಹಾಂ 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 ಅಲ್ಲಿ ಮನೆ ಮುಂದೆ ತೊಳ್ದು ಹಾಕಕ್ಕೆ ಚಲೋ ಐತಿ. ನುಸಿ ಆಗದೆ ಇದ್ರೆ ತೊಳ್ದು ಹಾಕೋಣ, ಇಲ್ಲಾಂದ್ರೆ ಕೊಟ್ಬಿಡಣ ದನ ಆಡು ಪಾಡಿದ್ದಾರೆ ತಿನ್ನಿಸ್ತಾರೆ ನೋಡ್ರಿ.
ಹಾಂ ಯಾರ್ಯಾರ ದನ ಆಡು ಪಾಡಿದ್ದಾರೆ ಕೊಡಕ್ಕೆ ಬರ್ತದೆ. ನೋಡೋಣ, ತೆಗೆದು ನೋಡ್ತೀನಿ. ಒಂದು ವರ್ಷ ಆತವನ ಅಲ್ಲೇ ಇಟ್ಟು ಅಲ್ಲೇ ಅದು.
ಮೇಲಿವು ಎಲ್ಲ ಕಿತ್ತರು, ಇವು ಒಂದು ಎರಡು ಹೋದಷ್ಟ.
ಆಹಾ
ಇವು ಹಾಸಿಗೆ ಒಂದು ಗಂಟು ಕಟ್ಬೇಕ್ರಿ ಇನ್ನು. ಸೀರೆ ಎಲ್ಲ ನೋಡ್ರಿ ಉಟ್ಕೊಂಡು ಉಟ್ಕೊಂಡಿದ್ದು ಈಗ ಹಾಕಿ ಇವ್ನ ಒಗಿಬೇಕು. ಕೆಲಸ ಆಟಿಟ್ಟು ಇಲ್ರಿ ಇದು ಇನ್ನೇ ಅಂದ್ರೆ.
ಇಷ್ಟು ದಿನ ಹಿಡಿಯಪ್ಪ ಹೇಳ್ತೀನಿ ನನ್ನ ಕಷ್ಟ.
ಹಾಂ ಹೇಳಪ್ಪ ಹೇಳು.
ಇಷ್ಟು ದಿನ ಗ್ರಾಬ್ ರೇಷನ್ ತಗೊಂಬ, ಮಾರ್ಕೆಟ್ ತಗೊಂಬ, ಅದನ್ನ ತಗೊಂಬ, ಇದನ್ನ ತಗೊಂಬ, ಆ ಊರ್ಯಾರಿಗೆ ಹೇಳು, ಪೆಂಡಲ್ದಾರಿಗೆ ಹೇಳು, ಅವ್ರಿಗೆ ಬಾಂಡೆದಾರಿಗೆ ಹೇಳು, ಅದು ಹೇಳು, ಇದು ಹೇಳು, ಪೂಜಾರಿಗೆ ಹೇಳು, ಅವ್ರಿಗೆ ಹೇಳು, ಆಕಳದಾರಿಗೆ ಹೇಳು, ಹಿಂಗೆಲ್ಲ ಅವ್ರಿಗೆ ಹೇಳಿ ಬಂದೇನೆ.
ಬಟ್ಟಿ ಅದ
ಇವ್ರಿಗೆ ನಾನು ಹಚ್ಚಿದ್ರಿ ಕಿರಿಕಿರಿ ಹೇಳತ್ತ ಇಲ್ಲ ದಡ ದಡ ಮಾತಾಡ ಹಾಗೆಲ್ಲ ಕಿರಿಕಿರಿ ಐತ್ರಿ.
ಹಾಂ ಕೇಳಾಕತ್ತೈತೆ ಹೇಳ.
ಈಗ ಮನೆಗೆ ಶಿಫ್ಟ್ ಮಾಡೋಣ, ಅದು ಬೇಡ ಇದನ್ನ ಹೋಗಿ, ಇದು ಬೇಡ ಅದನ್ನ ಹೋಗಿ, ಇದು ಬರ್ತದೆ ಕೆಲಸಕ್ಕೆ ನಾನು ಅದು ಆಕಿ ಹಳಗೆ ಹೋಗಿರಿ ಅವನ ಮತ್ತೆ ಹೊರಗೆ ಬರ್ತಂತ ಅನ್ನೋದು.
ಹೌದ್ರಿ, ತಂದು ತಂದು ಇಡ್ತೀವಿ, ಒಳ್ಳೆ ಯೂಸ್ ಮಾಡಲ್ಲ ಅವ ನಾವು, ನಮ್ಗೆ ವಜ್ಜೆ ಅವು.
ಹೀಗಾಗಿ ಜೀವನಕ್ಕೆ ಪರಿಸ್ಥಿತಿ ಇಲ್ಲಿ ನನ್ನ ಅಂಗಡಿ, ನಮ್ಮ ಟೀ ಅಂಗಡಿ ಬಂದ್ ಮಾಡಿ ಎಂಟು ದಿನ ಆತು. ಬೇಗ ಬೇಗ ಇವ್ರಿಗೆ ಇವತ್ತಾರ ನಾಳೆ ನಾಳೆ ಶಿಫ್ಟಿಂಗ್ ಮಾಡಿ ಅಂಗಡಿ ಚಾಲು ಮಾಡ್ಬೇಕ್ರಿ. ದಿನ ಐನೂರು ರೂಪಾಯಿ ಆರುನೂರು ರೂಪಾಯಿ ಪಿಗ್ನಿ ಕಟ್ಟೋದೈತೆ ನಮ್ದು. ಲೋನ್ ಮಾಡ್ಕೊಂಡಿವಿ,
ಹಾಂ ಇವತ್ತೊಂದು ದಿನ ನಾಳೆ ದಿನ ಅಷ್ಟೇ ರಜೆ ಮಾಡಿರಿ, ನಾಡ್ದು ತೆಗೆದು ಬಿಡ್ರಿ, ನಾಡ್ದು ತೆಗೆದು ಬಿಡ್ರಿ.
ಹೊಟ್ಟೆ ಕಡೆ ಆಗತೈತಿ. ಫೋನ್ ಫೋನ್ ಹಚ್ಚಾಕತ್ತಾರ ಅವ್ರು ಲೋನ್ದವ್ರು, ದಿನ ಸಂಜೆ ಪಿಗ್ನಿ ಬರ್ತಾರಲ್ರಿ. ರಿಕ್ವೆಸ್ಟ್ ಮಾಡ್ಕೊಂಡಿವಿ, ದುಡ್ದು ಸಾಲ ಹರಿಬೇಕ್ರಿ. ಹೊಸ ಮನೆಯಿಂದ ಶಿಫ್ಟ್ ಆದ್ವಿ
ಹಾಂ ನಮ್ದಲ್ಲ ದೇಹ ಇದು ನಮ್ದಲ್ಲ ಅನ್ನಂಗೆ ದುಡಿಬೇಕಿನ್ನು, ಅಂದ್ರೆ ಸಾಲ ಹರಿತೈತಿ.
ದುಡಿಬೇಕು. ನೋಡಾಕ ಅಷ್ಟ ಕೆಲವು ಮಂದಿ ಉರ್ಕೋರಿಗೆ ಅನ್ಸುತ್ತೆ, ಅವಾಗೇನು ಕಡಿಮೆ ಆಗೈತಾ, ಹಂಗೇನು ಕಡಿಮೆ ಆಯ್ತಾ ಅಂತ ಹೋಗ್ಯಾರ ಕೆಲವು ಮಂದಿ. ಬಟ್ ನೀವು ನಿಮ್ಮ ಸಾಯಂ ಕಾಯಂ ನೋಡೋ ವೀಡಿಯೋಸ್ ವೀಡಿಯೋಸ್ ನೋಡ್ರಿಗೆಲ್ಲ ಗೊತ್ತಿರ್ತೈತಿ ನಮ್ಮ ಕೆಲಸ ಏನು, ನಮ್ದು ಇದೇನು ಅಂತ ಹೇಳಿ, ನಮ್ಮ ಕೆಪಾಸಿಟಿ ಏನಂತ ನಿಮ್ಗೆ ಗೊತ್ತೈತಿ. ಅದ ನನಗೆ ವಜ್ಜೆ ಆಗೈತಿ. ಬಟ್ ಶಾಶ್ವತ ಒಂದು ಮನೆ ಆತ.
ಹ್ಞೂ ಸಾಲ ಅದು ಆಗೈತೆ ಅಂದ್ರು ನಮ್ಮ ಮನೆ ಸ್ವಂತದ ಆತು ಅನ್ನೋದೊಂದು ಖುಷಿ ನೆಮ್ಮದಿ.
ನೆಮ್ಮದಿ ಆಯ್ತು. ಮತ್ತು ಪೂಜೆ ಒಂದು ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆ ಅದು ಜಾಗ ತೊಗೊಂಡು ಎಲ್ಲ ಮನೆ ಕಟ್ಸಿ ಅಷ್ಟು ರೊಕ್ಕ ಖರ್ಚು ಮಾಡಿ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಓಪನಿಂಗ್ ಮಾಡ್ಲಿಕ್ಕೆ ಇದಕ್ಕೆ ಒಂದು ಹಾಲು ಉಗ್ಸ್ಕೊಂಡು ಹೋದ್ರೆ ಮತ್ತು ನಮ್ಮ ನೆನಪು ಮೆಮ್ ಸ್ವೀಟ್ ಮೆಮ್ರಿ ಅದು ನನ್ನ ಹೆಂಡತಿ ಒಂದು ದೊಡ್ಡ ಕನಸಾಗೈತೆ ರೀ.
ಹಾಂ,
ಚೆನ್ನಾಗಿ ರೆಡಿ ಆಗ್ಬೇಕು ನಾವು, ಯಾಕಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಇರ್ತಲ್ಲ ರೀ. ಅವಳು ಯಾವುದೇ ಕಾರಣಕ್ಕೂ ಮೊದ್ಲು ಅವಳು ನಿಮ್ಗೆ ಗೊತ್ತಾಯ್ತಲ್ಲ ಒಂದು ಕಣ್ಣು ಹಂಗೆ ಅಂತೇಳಿ ಎಲ್ಲ ಕಾರ್ಯಕ್ರಮಕ್ಕೆ ಅವ್ಳು ಹೋಗ್ಬೇಕಂದ್ರೆ ಒಂಥರ ಮನಸ್ಸೊಳಗೆ ಅಂದಾರಲ್ರಿ, ಹಂಗೆ ಆಕಿ ಆ ಥರ ಇಟ್ಕೊಂಡು ಎಲ್ಲೂ ಹೋಗ್ತಿರಲಿಲ್ಲ. ಸ್ವಂತ ನಮ್ದು ಒಂದು ಫಂಕ್ಷನ್ ಆಗ್ಬೇಕಂತೇಳಿ ಅದೇ ಅವ್ರಿಗೆ ಆ ಥರ ಆಸೆ ಐತ್ರಿ, ನಾನು ಒಂದು ಸ್ವಂತ ರೆಡಿ ಆಗ್ಬೇಕು, ನಾವು ಬರೀ ಮಂದಿ ಫಂಕ್ಷನ್ ನೋಡೋದು ಆತ ನಮ್ಮ ಫಂಕ್ಷನ್ ಯಾವಾಗ ಅಂತೇಳಿ. ಫಂಕ್ಷನ್ ಅಂತ ಹೇಳಿ ನಾವು ಮದುವೆ ಮಾಡ್ಕೊಂಡಷ್ಟು ಖುಷಿ ನನಗೆ ಆತ್ರಿ ಅಲ್ಲಿ ಅವತ್ತಿನ ದಿವಸ.
ಮತ್ತು ಮದುವೆನ ಆದ್ವಲ್ಲ ಅಲ್ಲಿ ನೋಡಿರಲ್ರಿ, ಹಾರ ಎಲ್ಲ ಚೇಂಜ್ ಮಾಡ್ಕೊಂಡಿವಿ ಎಲ್ರು.
ಸೇಮ್ ಹಂಗೆ ಆತು, ಮದುವೆಯಾಗಿ ಹಾರ ಚೇಂಜ್ ಮಾಡ್ಕೊಂಡಿವಲ್ರಿ, ಇದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ.
ಅಕ್ಕಿ ಕಾಳು ಹಾಕಿದ್ರು ಆತು.
ಅಕ್ಕಿ ಕಾಳು ಹಾಕಿದ್ರೆ ರೊಕ್ಕ ಹೋದ್ರೆ ಹೋಗ್ಲಿ ಬಿಡ್ರಿ, ರೊಕ್ಕ ಯಾವ ಸಾಲಲ್ಲಿ ಯಾವ ಯಾವ ಸೊಳ್ಳೆ ಮಗ ನನ್ನ ಸಾಲಿಲ್ಲವ ಎಲ್ಲರಿಗೂ ನಮ್ಮ ಇಂಡಿಯಾನ ಸಾಲದಾಗ ಐತಿ. ಇವತ್ತೆಲ್ಲ ಹರಿದು ಮುಖ್ಯವಾದ ಧೈರ್ಯ ಐತಿ. ನಾನೇನು ಯೂಟ್ಯೂಬ್ ಅಷ್ಟ ಇಷ್ಟು ಹೆಲ್ಪ್ ಮಾಡ್ತಾನೆ ಅನ್ನೋದೊಂದು ಖುಷಿ ಐತಿ ಈಗ. ಆಮೇಲೆ ನನ್ನ ಹೆಂಡತಿ ನಾ ಏನು ಮಾಡ್ತಿದ್ದೆ ಏನು ಮಾಡ್ತಿದ್ದೆ ಅಂತ ಅವಳು ಒಂದು
ಹೌದ್ರಿ, ನನ್ ಖುಷಿ ಐತಿ. ಗೃಹ ಪ್ರವೇಶದ ಖರ್ಚೊಳಗೆ ನಂದು ಅರ್ಧಪ್ಪ ಅರ್ಧ ಪರ್ಸೆಂಟ್ ನಾನಾ ಮಾಡೇನಿ.
ಫುಲ್ ಖರ್ಚು ನಾ ಮನೆ ಕಳಿಸಿದ್ರೆ ಗೃಹ ಪ್ರವೇಶ ಮಾಡ್ದಂತೆ,
ಹಾಂ, ಕರೆಕ್ಟ್ ರೀ.
ಮನೆ ಕಟ್ಸಿದ್ರೆ ಆಕಿ ಮನೆ ಓಪನಿಂಗ್ ಮಾಡ್ಕೊಟ್ಟಾಳೆ.
ಹಾಂ, ನಮ್ಮ ಮನೆ ಓಪನಿಂಗ್ ಮಾಡ್ಕೊಟ್ಟೀನಿ ನೋಡ್ರಿ.
ಆಮೇಲೆ ಅದೆಲ್ಲ ಖರ್ಚು ವೆಚ್ಚ
ಹೆಂಗೈತ್ರಿ ನಾವಿಬ್ರು ಗಂಡ ಹೆಂಡ್ತಿ ನೋಡೋ ಹೊಂದಾಣಿಕೆ ಹಿಂಗೈತೆ ನೋಡ್ರಿ, ಹಿಂಗಿರ್ಬೇಕ್ರಿ.
ಖರ್ಚು ವೆಚ್ಚ ಮಾಡಿದ ಅವಳ್ದ ಆತ್ರಿ ಎಲ್ಲ ಖರ್ಚು. ಆ್ಯಕ್ಚುಲಿ ಎಲ್ಲ ಖಾಲಿ ಆಗಿಬಿಟ್ಟಿದ್ವಿ.
ಖಾಲಿಯಾಗಿದ್ರಿ ಇವ್ರದ್ದು ಮನಿದೆಲ್ಲ.
ಅವಳು ಬಂದಿರೋ ಪೇಮೆಂಟಲ್ಲೇ ಎಲ್ಲ ಆತ್ ನಿಮ್ಗೆ ಹೇಳ್ಬೇಕಂತಂದ್ರೆ.
ಹ್ಞೂ ಏನು ಗೊತ್ತ್ರಿ, ಇನ್ನೊಂದು ನಮ್ಮದು ಯೂಟ್ಯೂಬ್ ಪೇಮೆಂಟ್ನ ನಾನು ಖರ್ಚು ಮಾಡಿದ್ದೆ ಅಂದ್ರೆ ತಾನು ಆಪ್ರೇಷನ್ಗೆ ಒಂದು ಮಾಡಿದ್ರೆ ಬಿಟ್ರೆ ಗೃಹ ಪ್ರವೇಶಕ್ಕೆ ಪೂರ್ತಿ ನಂದು ಯೂಟ್ಯೂಬ್ ಪೇಮೆಂಟ ಖರ್ಚಾಗಿದ್ದು.
ಹೇಳು ಏನದಕ್ಕೆ ಖರ್ಚಿಂದ
ಅದೇ ರೀ, ಎಲ್ಲರೂ ಎಲ್ಲ ವಿಡಿಯೋದಾಗ ಅದೇ ಕೇಳ್ತೀರಿ, ಮನೆಗೆ ಟೋಟಲ್ ಖರ್ಚು ಎಷ್ಟು ಅದೇ ಹೇಳ್ರಿ ಅದೇ ಹೇಳ್ರಿ ಅಂತ ಹೇಳ್ರಿ. ಅದು ಹೇಳ್ತೀನಿ ನಾನು ನಿಮಗೆ.
ಹ್ಞೂ
ಆದ್ರೆ ಗೃಹ ಪ್ರವೇಶದ ಖರ್ಚು ಮಾತ್ರ ನಾನೇ ನೋಡ್ಕೊಂಡೀನಿ. ನಂದು ಯೂಟ್ಯೂಬ್ ಪೇಮೆಂಟು ಇದಕ್ಕೆ ಖರ್ಚು ಮಾಡಿದ್ವಿ ನಾನು. ತನಗೆ ಆಪ್ರೇಷನ್ಗೆ ಒಮ್ಮೆ ತೆಗ್ದಿದ್ದೆ ಬಿಟ್ರೆ ಗೃಹ ಪ್ರವೇಶದ ಇಷ್ಟು ನಾನೇ ಕೊಟ್ಟೆ. ನಮ್ಮ ಮನೆ ಎಲ್ರಿಗೆ ಕೊಟ್ಟೆ ಅನ್ನೋಕ್ಕಿದ್ದು ಮಾಡ್ಕೊಂಡಿವಿ ನನ್ನ ಪೇಮೆಂಟಿಂದ.
ಮಾಡ್ಕೊಂಡ್ರೆ ಮತ್ತು ನನ್ನ ಕಡೆ ಪೇಮೆಂಟ್ ಇದ್ದಲ್ಲ, ನಾ ಹೇಳಿದೆ ನನಗಂತೂ ಎಲ್ಲ ಕಡೆ ಸಾಲ ಮಾಡಿ ಮಾಡಿ ಸಾಕಾಗಿತ್ತು. ಸಾಲ ಆಗ್ಯದ ರೀ, ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಸಾಲ ಆಗ್ಯದ ನಂದು. ಅದು ಮುಟ್ಸಕ್ಕೆ ಎರಡು ವರ್ಷ ಹೋಗುತ್ತೆ, ಮೂರು ವರ್ಷ ಹೋಗುತ್ತೆ. ಚೆನ್ನಾಗಿ ವ್ಯಾಪಾರ ಆಗಿ ಚೆನ್ನಾಗಿ ಅಂಗಡಿ ಬಂದ್ ಮಾಡ್ದಂಗೆ ದುಡಿದ್ರೆ ಒಂದು ಎರಡು ವರ್ಷದೊಳಗೆ ಹರಿತ ನನ್ನ ಕೆಪಾಸಿಟಿ ನನಗೈತ್ರಿ. ಅದು ಪಿಗ್ನಿ ಲೋನ್ ಆಗಿದ್ರಿಂದ ನಂಗೆ ಅಷ್ಟು ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತ್ರಿ. ಅದ್ರಾಗ ಗೃಹ ಪ್ರವೇಶಕ್ಕೆ ಖಾಲಿ ಆಗಿಬಿಟ್ರಿ. ಎಲ್ಲರೂ ಮಾತಾಡ್ತಿರ್ತಾರೆ ಮನೆ ಹಾಕ್ಸುವಾಗ ಮತ್ತು ಮದುವೆ ಮಾಡ್ಕೊಳುವಾಗ, ಏ ಅದೇನು ದೊಡ್ಡ ಆಗತ್ತೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತಾರೆ. ಫೈನಲಿ ಫೈನಲಿ ಬಂದಾಗ ಅವ್ರಿಗೆ ಗೊತ್ತಾಗ್ತೈತಿ ಮದುವೆ ಆದ್ಮೇಲೆ ಸಾಲ ಹರ್ಕೊಳೋದು, ಆಮೇಲೆ ಮನೆ ಕಟ್ಸಿದ ಮೇಲೆ ಓಪನಿಂಗ್ ಮಾಡೋದು.
ಹ್ಞೂ
ಯಾರ್ದ ಭಾಳ ಜನ ಬಾಯಲ್ಲಿ ಕೇಳೇನ್ರಿ. ಯಾಕಂದ್ರೆ ಚಾದ ಅಂಗಡಿ ಕಟಿಂಗ್ ಅಂಗಡಿ ಒಂಥರ ಟಿ ವಿ ನೈನ್ ನ್ಯೂಸ್ ಇದ್ದಂಗೆ ಅಲ್ಲೆಲ್ಲ ವಿಷಯಗಳು ಬರ್ತಿರ್ತಾವೆ. ಹಾಗಾಗಿ ನಾನು ನನ್ನ ಅನುಭವದ ಮಾತುಗಳು ಕೇಳಿ ಹೇಳ್ತೇನೆ. ನಾನು ಹಂಗಾದಿದ್ದೆ, ಅದೇನು ದೊಡ್ಡ ಆಗತ್ತೆ ಅಂತಿದ್ದೆ. ಮನೆ ಓಪನಿಂಗ್ ಬಂದಾಗ ರೊಕ್ಕ ಇಲ್ಲ ಅರವತ್ತು ನನಗೆ. ಹೌದು ಕರೆಕ್ಟ್. ಯಾರೋ ಯಾರ ಹತ್ರ ಹಿಂದೆ ಹಿರಿಯರ ಗಾದೆ ಮತ್ತು ಯಾವುದೂ ಸುಳ್ಳು ಮಾಡಂಗಿಲ್ಲ. ಮನೆ ಕಟ್ಸಿ ನೋಡು, ಮದುವೆ ಮಾಡಿ ನೋಡು ಅಂತಾರೆ. ಅವೆರಡು ಕೆಲಸನ ಅಷ್ಟು ಈಸಿ ಇಲ್ಲ. ನಮ್ಮ ಮದುವೆ ಮಾತ್ರ ಅಷ್ಟು ಈಸಿ ಆಗಿತ್ತು. ಈಗ ನಾವು ಅದನ್ನ ಗೃಹ ಪ್ರವೇಶ ಮುಖಾಂತರ ಮದುವೆನ ಅದನ್ನ ಎರಡು ಸರಿ ಡಬಲ್ ಧಮಾಕ ಮಾಡಿದ್ವಿ. ಅದು ನನ್ನ ಹೆಂಡತಿಯ ಆಶೀರ್ವಾದ ಅಂತಲೇ ಹೇಳ್ಬೋದು, ನನ್ನ ಹೆಂಡತಿಯ ಕೋರಿಕೆ, ಆಮೇಲೆ ನನ್ನ ಹೆಂಡತಿದು ಎಲ್ಲ ರೀ ಅದ್ರೊಳಗೆ.
ಆಸೆ ಕನಸು ಭಾಳ ದಿನದ್ದು ಗೃಹ ಪ್ರವೇಶನ ಆತ್ರಿ.
ಹ್ಞೂ
ಅದ್ರೊಳಗ ಮತ್ತೆ ಅಕ್ಕಿ ಕಾಳು ಹಾಕೊಂಡಿಲ್ಲ, ಅಕ್ಕಿ ಕಾಳು ಹಾಕೊಂಡಿಲ್ಲ ಅಂತ ಹಿಂಗೆಲ್ಲ ಅನ್ನೋರು. ಅಕ್ಕಿ ಕಾಳು ಆತ್ರಿ.
ಭಾಳ ಚುಚ್ಚು ಮಾತಾಡೋರು ಇವರು, ನಮ್ಮ ಮಂದಿ ಸಂಬಂಧಿಕರೊಳಗೆ ನಡ್ದೈತಿ.
ಅವ್ರಿಗೆಲ್ಲ ಯಾರಿಗೆ ನಡ್ಬೇಕು ಅವ್ರಿಗೆ ನಡ್ತೈತಿ. ನಾವು ಹಾರ ಬದಲು ಮಾಡ್ಕೊಂಡು ಎಲ್ಲರೂ ಇದ್ದವ್ರೆಲ್ಲ ಅಷ್ಟೇ ಜನ ಇನ್ನು ಅಕ್ಷತೆ ಕಾಳು ಹಾಕಿದ್ರು ಬಂದವರೆಲ್ಲ.
ಹ್ಞೂ
ಅದು ನಮ್ಮ ಇವರು ಇದ್ರು ಅದ್ರೊಳಗೆ, ಅವ್ರ ಮುಂದೆ ಆತಲ್ಲ, ಇನ್ನೂ ಖುಷಿ ಆಯ್ತು ನನಗೆ.
ನಮ್ಮ ವ್ಯೂವರ್ಸ್ ಮುಂದೆ ಆಮೇಲೆ ವಿಡಿಯೋ ನೋಡೋರು ಎಲ್ಲರೂ ಬಂದಿದ್ರಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ ಮತ್ತೆ ನಮ್ಮ ಸಂಬಂಧಿಕರು ಬಿಡಂಗಿಲ್ಲ ರೀ. ನಾ ಯಾಕೆ ಬಿಡಂಗಿಲ್ಲ ಅಂತಂದ್ರೆ ಅವ್ರು ಇಲ್ಲಿ ಬಂದ್ರೂ ಬಿಟ್ಟಿಲ್ರಿ. ಹೋದ್ ಬಿಡವ ಓಡ್ ಹೋಗಿದ್ರಿ, ಇದೊಂದು ಚಲೋ ಆತ್ ಬಿಡು ನಿಮ್ದು ಅಂತ ಅಂದ ಹೋಗಿರಿ.
ಹಾಂ,
ನಮ್ಗೇನು ಖುಷಿ ಆಯ್ತು. ನೀವು ಅಂತಿದ್ರಲ್ಲ ಅದಕ್ಕೆ ಮಾಡಿ ತೋರಿಸಿ ನೋಡುವ ಅಂತ ನಾವು ಅಲ್ಲಿ ಉತ್ತರ ಕೊಟ್ಟನ ಐತೆ.
ಯಾಕಂದ್ರೆ ಅಗ್ನಿ ಸಾಕ್ಷಿ ಮುಂದೆ ಇತ್ತಲ್ರಿ, ಮತ್ತೆ ಹೋಮ ಮಾಡಿದ್ವಿ ಅದ್ರ ಮುಂದೆ
ಹಾಂ, ಇನ್ನೂ ನಿಮ್ಮ ಯಾರೂ ಅಗ್ನಿ ಅಗ್ನಿ ಕೊಂಡು ಮುಂದೆ ಕುಂತಿಲ್ಲ. ನಾವು ಅದ್ರ ಮುಂದೆ ಕುಂತ ಎಲ್ಲ ಅಂದರ್ದು ಎಲ್ಲ ದೃಷ್ಟಿಯಿಂದ ಅಗ್ನಿ ಕೊಂಡೊಳಗೆ ಸುಟ್ಟಾಗ್ಬಿಟ್ಟಿವಿ ಮೊನ್ನೆ.
ಹಿಂಗೆಲ್ಲ ಅನ್
ಭಾಳ ಖುಷಿ ಆತು.
ಹಂಗಾದ್ರೂ ಸಾ ಖರ್ಚಾದ್ರೂ ಆಗತ್ತೆ ಅಂತೇಳಿ ಇಷ್ಟು ದೊಡ್ಡದಾಗಿ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ವಿ.
ಹ್ಞೂ
ಆಮೇಲೆ ಎಲ್ಲಕ್ಕಿಂತ ಮೊದಲು ನೀವು ಜಾಸ್ತಿ ಹೇಳಿದ್ರಿ ನಮಗೆ, ಗೃಹ ಪ್ರವೇಶ ಚಲೋ ಮಾಡ್ಕೊರಿ ಚಲೋ
ಹ್ಞೂ ಶಿಲ್ಪ ಅಂದು ಎಲ್ಲರೂ ಅಕ್ಕ ನೀವು ಹಂಗೆ ರೆಡಿ ಆಗ್ಬೇಕು ಹಿಂಗೆ ರೆಡಿ ಆಗ್ಬೇಕು ಅಂತಿಲ್ಲ. ನಾ ಅನ್ಕೋತೀನಿ ನೀವು ಅನ್ಕೊಳಕ್ಕಿಂತ ಹೆಚ್ಚು ರೆಡಿ ಆಗಿಲ್ಲ ಅವಳು ಅಂತ ಹೇಳಿ.
ಆಗಿದ್ದೆ. ಡ್ರೆಸ್ ಕೊಡೋದೆಲ್ಲ ಮಾಡಿ ಅದು ಹೇರ್ ಸ್ಟೈಲ್ ಮಾಡ್ಕೊಲಿಲ್ಲ, ಮುಖಕ್ಕೆ ಮೇಕಪ್ ಏನು ಹಾಕೊಲಿಲ್ಲ ನಾನು ಏನು.
ವಿತೌಟ್ ಇಲ್ಲ ಇಲ್ಲ ವಿತೌಟ್ ಮೇಕಪ್ ಭಾಳ ಚಂದ ಅದೀನಿ.
ಹ್ಞೂ
ಏನು ಲಿಪ್ಸ್ಟಿಕ್ ಸತ ಹಾಕೊಂಡ್ಲಕ್ಕಿ ಗಂಗಾ ಅಕ್ಕ ಬಂದಿಲ್ಲ ನೋಡ್ರಿ.
ಪೌಡ್ರ್ ಸತಿಗೆ ಹಚ್ಕೊಂಡಿಲ್ಲ ನನಗೆ ಗೊತ್ತೈತೇನು, ಅಷ್ಟು ಅವಸರ ಮಾಡಿದ್ರು.
ಬೆಳಗ್ಗೆ ಬೆಳಗ್ಗೆ ನಾನು ಅವಸರಕ್ರಿ ಮತ್ತು ಅವ್ರು ಆ ಸ್ವಾಮಿಗಳು ನಮ್ಗೆ ಅವಸರ ಮಾಡ್ತಿದ್ರು, ಮತ್ತು ನಾವು ಅವ್ರಿಗೆ ಅವಸರ ಮಾಡತ್ತಿದ್ವಿ. ಹಾಗಾಗಿ ನನ್ನ ಹೆಂಡತಿ ವಿತೌಟ್ ಮೇಕಪ್ ಎಲ್ಲ ಅಷ್ಟು ಚಂದ ಕಾಣತ್ತಿದ್ಲ. ನೀವೇ ನೋಡ್ರಿ, ಆಲ್ರೆಡಿ ಕಮೆಂಟು ಮಾಡಿರಿ. ಹಿಂಗೆಲ್ಲ ಐತೆ ನೋಡ್ರಿ ನಮ್ದು.
ನಾ ತಲೆಗೆ ಹಾಕೊಂಡಿದ್ದ ಜ್ಯುವೆಲರಿ ನೋಡ್ರಿ ನೀವು ಸ್ಟಾರ್ಟಿಂಗ್ ಅದನ್ನ ಅಷ್ಟೇ ಹಾಕೊಂಡ್ ಕೂತಿದ್ ನಾನು. ನಮ್ಮ ಚಿಕ್ಕಮ್ಮ ಬಂದು ಪೂಜೆ ಮಾಡಕ್ಕೆ ಹೂ ಉಟ್ಕೊಂಡಿಲ್ಲ ಅಂತ ತಾವೆಲ್ಲ ಹೂ ಉಟ್ಕೊಂಡಿದ್ದಾರೆ. ನಾನು ಫಸ್ಟಿಗೆ ಕುಂತ್ವಲ್ಲ, ಅವ್ರು ಆಮೇಲೆ ಬಂದ್ರು ರೆಡಿಯಾಗಿ ಅಂತೇಳಿ ಒಂದು ಒಂದು ಮಾರು ಹೂ ತೊಗೊಂಡಾರೆ ನಾವು ಒಂದು.
ನಮ್ಮ ಮನೆ ಮುಂದೆ ಬಂದಿದ್ದು ಅವತ್ತ. ಹಾಂ, ಅವ್ರ ಓಪನಿಂಗ್ ನೋಡಿ ಮಾರೋರು.
ಹಾಂ ಹೌದನ್, ತೊಗೊಂಡೋಗಿದ್ರಂತ್ರಿ ತಾವೆಲ್ಲ ಇಟ್ಕೊಂಡಾರ. ಅವು ಇಷ್ಟು ತೊಗೊಂಬಂದು ನನಗೆ ನಾ ಪೂಜೆ ಕುಂತಾಗ ಹಿಂದಿಂದ ಇಟ್ಟಾರ ಆ ಹೂ ಅಜ್ಜ. ಅದಕ್ಕೆ ನಂಗೆ ಅಷ್ಟು ತಲೆ ಕೂದಲೆಲ್ಲ ಎಳಕ್ ಹತ್ತಿ ಬಿಟ್ಟಿದ್ರಿ. ನನ್ನ ಕೂದಲು ಅಷ್ಟು ಇವು ಇಲ್ಲಿ ಇವು ಹೆಲ್ದಿ ಕೂದಲು ಅಲ್ರಿ, ಒಂಥರ ಅದಾವು.
ಹ್ಞೂ ಇಲ್ಲಿ
ಈಗ ಚುಚ್ಚಾಕತ್ ಬಿಟ್ಟಿತ್ತು ಕೂದಲೆಲ್ಲ, ಜಗ್ಗಕ್ಕೆ ಬಿಟ್ಟಿತ್ತು, ಅಷ್ಟು ವಜ್ಜೆ ಆಗ್ಬಿಟ್ಟಿತ್ತು ಹೂ. ಅಷ್ಟು ಹೂ ಇಟ್ಬಿಟ್ರ, ಹೂ ಬಿಟ್ಟು ಆಪರಿ ಎಲ್ಲ ಮಾಡ್ಬಿಟ್ಟಾರಿ.
ಹೋಗಿ ಮಾಡ್ಬೇಕು ನಾನು.
ನನಗಂತೂ ನಾ ಹೆಂಗಾಗಿದ್ದೆ ಅಂದ್ರೆ ಹೊಳ್ಳಿ ಆಮೇಲೆ ಎಲ್ಲರೂ ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮ ಕೊಟ್ಟು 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 ಅದು ಕುಂಕುಮ ಎಲ್ಲ ನನಗೆ ನ್ಯಾಮ ಹಚ್ಚಾರ ಬಿಡ ನಾಮ ಹಚ್ಚಾರ ಅನ್ನಂಗಾಗಿತ್ತು. ಒಟ್ಟು ಒಟ್ಟಿನಲ್ಲಿ ಎಲ್ಲರೂ ನಿಂತು ನೋಡಂಗ, ಎಲ್ಲರೂ ಬಂದ್ರೆ ಎಲ್ಲ ಖುಷಿ ಪಡಂಗ ನಾವು ಮಾಡ್ಕೊಂಡಿವಿ. ಯಾಕಂದ್ರೆ ನಮ್ಗೆ ಎಲ್ಲ ರೀತಿಯಿಂದ ವಾಪಸ್ಸು ಏನ ಏನಂತಾರಲ್ರಿ ಹ್ಞೂ ಫೀಡ್ಬ್ಯಾಕ್ ಕೊಡ್ತಾರೆ ಅಂತಾರಲ್ರಿ, ಫೀಡ್ಬ್ಯಾಕ್ ಮಾತ್ರ ಸೂಪರಾಗಿ ಬಂದೈತಿ.
ಅದೆಲ್ಲ ನಿಮ್ಮ ಆಶೀರ್ವಾದ ಅಂತಲೇ ಹೇಳ್ತೀವಿ ನಾವು. ಎಲ್ಲ ನಿಮ್ಮಿಂದ ಸಾಧ್ಯ. ನೀವೆಲ್ಲ ಇಷ್ಟಪಟ್ಟು ನೀವೆಲ್ಲ ಸಪೋರ್ಟ್ ಕೊಟ್ರಿಂದ ನಾವಿನ್ನೂ ಸ್ವಲ್ಪ ಹುಮ್ಮಸ್ ಬಂತು ಚೆನ್ನಾಗಿ ಮಾಡಕ್ಕೆ ಧೈರ್ಯ ಬಂದೆ. ಇಲ್ಲಾಂದ್ರೆ ಇದು ನಮ್ಮ ಜೊತೆಗಿದ್ರೆ ಅದೇನು ಮಾಡ್ತೀವಿ ಬಿಡ, ಹಾಲು ಉಕ್ಸ್ಕೊಂಡು ಹೋಗ್ಬಿಡ, ಅದು ಯಾಕೆ ಯಾಕಂತಿದ್ರೆ. ನೀವೆಲ್ಲ ಸಪೋರ್ಟ್ ಕೊಟ್ಮೇಲೆ
ಎಷ್ಟೋ ಜನ ಹಂಗೆ ಅಂತಿದ್ರು, ನೀವೇನು ಮಾಡ್ತೀರ ಅಷ್ಟೆಲ್ಲ ಖರ್ಚು ಮಾಡಿ ಸುಮ್ಮನೆ ಪೂಜೆ ಅಷ್ಟು ಮಾಡ್ಕೊಂಡು ಹಾಲು ಕುಸ್ಕೊಂಡು ಹೋರಿ ಹೋರಿ ಅಂತೇಳಿ.
ಹ್ಞೂ
ಭಾಳ ನಮ್ದು ಇದು ನಮ್ಮದು ರೂಟ್ನ ಚೇಂಜ್ ಮಾಡಕ್ಕೆ ಭಾಳ ನೋಡಿದ್ರಿ.
ಹ್ಞೂ ಓಪನಿಂಗ್ ಬಂದಾರ ಸ್ವಲ್ಪ ಕೆಲವು ಮಂದಿ I five ನೌಕರಿದಾರು ಯಾರು ಎಕ್ಸ್ ವೈ ಜೆಡ್ ಎಲ್ಲರೂ ಬಂದವರು ಅಂದು ಹೋದ್ರು. ನಾವು ಮಾಡಿಲ್ಲ ಬಿಡಪ್ಪ ನಿಮ್ಮಂಗೆ ಅಂತ ಹಿಂಗೆ ಅಂತಂದ್ರು. ಆಮೇಲೆ ಪೂಜೆ ಮಾತ್ರ ನೀವು ನೋಡ್ರಿ, ನಾವು ಹೇಳೋದೇ ಬೇಡ. ಅದೆಲ್ಲ ಕೇ ಮಾತು ಕೇಳಿದ್ಮೇಲೆ ನಮಗೆ ಸಾಲ ಎಷ್ಟಾದ್ರೂ ಆಗಲಿ ಎಲ್ಲರ ಬಾಯಾಗ ಒಂದು ಎಲ್ಲರೂ ಮನ ಮುಟ್ಟುವಂಥ ಕೆಲಸ ಮಾಡಿವಲ್ಲ ಅಂತ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ
ನಮ್ಮ ನಮ್ದೆಲ್ಲ ನೋಡಿ ಭಾಳ ಇನ್ನೂ ಆ ಥರ ಎಲ್ಲ ನೀವು ಅಂದ್ರೆ ನಮ್ಗೆ ಭಾಳ ಇಷ್ಟ, ಭಾಳ ನೀವು ಇಷ್ಟೆಲ್ಲ ಮಾಡ್ಕೋತೀರಲ್ಲ, ನಮ್ಗೆ ನಿಮ್ಮ ಮೇಲೆ ಹೆಮ್ಮೆನ ಜಾಸ್ತಿ.
ಮಾಡೋರಿಗೆ.
ನಮ್ಮತ್ತೆ ಇನ್ಸ್ಪಿರೇಷನ್ ಅಂತ ಎಲ್ಲ ಹೇಳ್ತೀರಿ. ಅವನ್ನೆಲ್ಲ ಕೇಳಿ ಅಂತೆಲ್ಲ ಮಾತು ಕೇಳ್ಕೊಂಡಾಗ ನನಗೆ ನಿಜವಾಗಿ ಸಾರ್ಥಕ ಅನ್ನಿಸ್ತೈತಿ ನಾನು ಯೂಟ್ಯೂಬ್ ಮಾಡಿದ್ದಕ್ಕೂ.
ಯಾರಾಯ್ತು ಧೈರ್ಯ ಮಾಡಿ ಮುಂದೆ ಹೋಗ್ರಿ, ಅಂದ್ಕೊಂಡು ಕುಂದ್ರೆ ಹಂಗೆ ಆಗ್ತೈತಿ ಯಾವ್ದಾದ್ರು.
ಹಾಂ, ಬರ್ತಿರ್ತಾರೆ ನಡುಗ ನಡು ಹಂಗೆ. ನೀವು ಮೊನ್ನೆ ನಾನು ಎಲ್ಲ ಅಂತ ಸ್ಯಾಡ್ ಲಾಗ್ಸ್ ಎಲ್ಲ ನೋಡಿರಲ್ಲ, ಅದೆಲ್ಲ ಆದಮೇಲೆ ನಾನೆಲ್ಲ ಮರ್ತೀನಿ.
ಹ್ಞೂ
ಮತ್ತು ಅದಾದಮೇಲೆ ಎಷ್ಟೋ ಘಟನೆ ನಡೆದು ಇದೇ ಗೃಹ ಪ್ರವೇಶದಾಗ ಎಷ್ಟೆಲ್ಲ
ನಾವು ಮತ್ತೆ ಪದೇ ಪದೇ ತಗೊಂಡು ಕುಂತು ಸರಿ ಅನ್ಸಂಗಿಲ್ಲ, ಬೇಡ.
ಇಷ್ಟ ಇಲ್ಲ, ಮತ್ತು ಅದನ್ನ ಹಾಕೋದು ಇಷ್ಟ ಆಗಲ್ಲ, ನೀವು ಅದೇ ಹೇಳ್ತೀರಿ. ಆದರೂ ಅವು ಯಾವುದು ಈಗ ಲೆಕ್ಕಕ್ಕೆ ತೊಗೊಳಲ್ರಿ, ನಾನು ಬಿಟ್ಬಿಟ್ಟೀನಿ.
ಹ್ಞೂ ಅವೆಲ್ಲ ಕಾಲು ಧೂಳಿಗೆ ಸಮಾನ ತಿಳ್ಕೊಂಬಿಟ್ಟಿರಿ ನಾವು, ಏನು ಬರೋದು ಹಂಗೆಲ್ಲ ಜೀವನದಾಗ ಸಹಜ ಅಂತೇಳಿ.
ಹಾಂ, ಮತ್ತು ಮನೆ ಮಠ ಯಾರು ಬಂದರೂ ಬರ್ರಿ ಅಂತ ಅನ್ಬೇಕಾಗತ್ತೆ, ಅದು ಸಂಸ್ಕಾರ ನಮ್ಮದು.
ಹ್ಞೂ
ಹಂಗಾಗಿ ಮತ್ತು ಬಂದವ್ರು ಯಾರಿಗೂ ಏನು ಮಾಡೋಕೆ ಹೋಗಲ್ಲ, ಬಂದವ್ರು ಬಂದರು ಇರ್ರಿ ಮಾಡಿರಿ ಅಂತೇಳಿ ಬಿಟ್ಟಿದ್ದೆ ನಾನಂತೂ.
ಹ್ಞೂ
ಮತ್ತು ನೋಡ್ದನ ಒಂದಿಷ್ಟು ಅನ್ನ ಒಂದು ಹೋದ್ವು, ಒಂದಿಷ್ಟು ನೀವು ಎಷ್ಟು ಜನ ಉರ್ಕೊಂಡು ಹೋದ್ವು, ಎಷ್ಟು ಉರ್ಕೊಂಡವು ಅಂದ್ರೆ ಅನ್ನ ಹೇಳೋಕ್ಕಾಗಲ್ರಿ, ಆ ಥರ ಉರ್ಕೊಂಡವು.
ಹ್ಞೂ ಹ್ಞೂ
ಇದು ಗದ್ದಲದಾಗ ಮೂರು ದಿನ ಆಗಿದ್ರೆ ಗುಳ್ಗೆ ತೊಗೊಂಡಿಲ್ಲ ಇವತ್ತು. ಅದು ನೋಡ್ರಿ ಹೇಳಿ ಹೇಳಿ ಕೇಳಿ ಬರ್ತೈತೆ ಆ ನೋವು ನನಗೆ. ನಿನ್ನೆ ಮೊನ್ನೆ ನೋವು ಅಷ್ಟೇನು ಇರಲಿ, ಯಾಕಂದ್ರೆ ಖುಷಿ ಒಳಗೆ ಆಗಿಬಿಟ್ಟೈತ್ನಲ್ಲ.
ಹ್ಞೂ ಎಲ್ಲ ಮರ್ತು ಬಿಡ್ತೀವಿ ಅವಾಗ ನಾವು.
ಆಮೇಲೆ ಇವ್ರಿಗೆ ತಲೆ ಸಿಕ್ಕಾಪಟ್ಟೆ ನೋವು ಮಾತಾಡೋಕ್ಕಾಗಲ್ದು. ಈಗ ಇವ್ರಿಗೆ ಹಚ್ಚಿನಿದ್ದೆಲ್ಲ ಶಿಫ್ಟ್ ಮಾಡೋ ಕೆಲಸನ
ಸಾಕು ಮಾತಾಡಕತ್ರ. ಆಮೇಲೆ ನಿಮ್ಮ ನೆಕ್ಸ್ಟ್ ಹೋಗೋದ್ರ ಕಡಿಮೆ ರೀ. ನಮ್ಮ ಮನೆ ಶಿಫ್ಟ್ ಹೆಂಗೈತೆ ನೋಡ್ರಿ, ಇಲ್ಲ ಇದ್ರೊಳಗೆ ಡಸ್ಟ್ ಎಷ್ಟು ಐತಿ, ಎಷ್ಟು ದೊಡ್ಡ ಚಲೋ ತೊಗೊಂಡು ಈ ಕಡೆ ಆ ಮನೆ ಶಿಫ್ಟ್ ಆಗಿ ಮತ್ತು ಆ ಮನೆ ಹೋಮ್ ಟೂರ್ ಕೇಳತ್ತೀರಿ, ಆ ಮನೆ ಹೋಮ್ ಟೂರ್ ಎಲ್ಲ ತೋರಿಸ್ತೀವಿ. ಮತ್ತು ಅಲ್ಲಿ ಜೀವನ ಹೆಂಗೈತೆ ಅಂತ ಮತ್ತೆ ನೆಕ್ಸ್ಟ್ ಒಳಗೆ ನೋಡಕತ್ರಿ ನೋಡಿ.
ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿ ಹೋಗಿರಲ್ರಿ, ಅದೊಂದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತಾ ಯಾಕ್ರಿ ಸ್ನೇಹಿತರೆ. ಹಾಗೆ ಎಲ್ಲರೂ ಕೇಳಿರಿ, ಗೃಹ ಪ್ರವೇಶಕ್ಕೆ ಒಟ್ಟು ಎಷ್ಟು ಖರ್ಚಾತ್ರಿ ನಿಮ್ಮದು ಅಂತ ಎಲ್ಲ ಕೇಳಿರಿ. ನಮ್ಮದು ಗೃಹ ಪ್ರವೇಶಕ್ಕೆ ಒಟ್ಟು ಟೋಟಲ್ ಎಲ್ಲ ಸೇರಿ ಖರ್ಚು ಬಂದು ಅರವತ್ತು ಸಾವಿರ ರೂಪಾಯಿ ಆಯ್ತು ಸ್ನೇಹಿತರೆ. ಯಾರು ಹೇಳ್ತಾರೋ ಎಲ್ಲ ಗೊತ್ತಿಲ್ಲ, ನೀವೆಲ್ಲ ಕೇಳಿದ್ರಿ ಅಂತ ಹೇಳಕತ್ತೀನಿ. ಯಾಕಂದ್ರೆ ಈ ಥರ ಮಾಡಿಸ್ಬೇಕಂತೇಳಿ ನೀವು ಎಷ್ಟೋ ಜನ ಅಂದ್ಕೊಂಡಿರ್ತೀರಿ, ಪ್ಲ್ಯಾನ್ ಇಟ್ಟಿರ್ತೀರಿ, ನಾವು ಒಂದು ಪುಟ್ಟ ಮನೆ ಮಾಡ್ಕೋಬೇಕು, ಸ್ವಂತದ ಸೂರು ಅಂತ ಮಾಡ್ಕೋಬೇಕು, ಅದಕ್ಕೆ ಈ ಥರ ಎಲ್ಲ ಪೂಜೆ ಅದನ್ನೆಲ್ಲ ಮಾಡಿಸ್ಬೇಕಂತ ಎಲ್ಲರ ಜೀವನದಾಗೂ ಇದೊಂದು ಆಸೆ ಇರುತ್ತೆ ರೀ. ಯಾರಿಗಿರಲ್ಲ ಹೇಳ್ರಿ ಮನೆ ಮಾಡ್ಕೋಬೇಕು ಅನ್ನೋದು. ಅದ್ರ ಬಗ್ಗೆ ನಿಮಗೆಲ್ಲ ಕೇಳ್ತಿರ್ತೀರಿ, ನಿಮ್ಮ ತಲೆ ಒಳಗೆ ಬರೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬ ಕೊಡ್ತೀನಿ. ಯಾಕಂದ್ರೆ ಕೆಲವು ಮಂದಿ ಕೊಡ್ತಾರೆ ಇಲ್ಲ ಗೊತ್ತಿಲ್ಲ, ನಾ ಅಂತೂ ಪ್ರಾಮಾಣಿಕವಾಗಿ ಹೇಳ್ತೀನಿ ರೀ. ನಮ್ದೆಲ್ಲ ಸೇರಿ ಅರವತ್ತು ಸಾವಿರ ರೂಪಾಯಿ ಖರ್ಚು ಬಂದೈತೆ ನೋಡಿರಿ. ಇದು ಯಜಮಾನ್ರು ಸಾರು ಮಾಡಕ್ಕೆ ಹೋಗಿ ನೋಡ್ರಿ ಅಲ್ಲಿ ಹೊತ್ತಿಸಿಟ್ಟಾರ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata bye bye, take care, thanks for watching.